ಅಷ್ಟೇ. ಸೇಮ್ ಇದನ್ನು ಅದೇ ಥರ. ಚಿಕ್ಕ ಮಕ್ಳಿಗೆ ಮಾತ್ರ ತುಂಬಾ ಇಷ್ಟಪಡ್ತಾರಲ್ವಾ, ಯಾಕಂದ್ರೆ ಆ ಥರ ಏನಿಲ್ಲ ನೋಡ್ರಿ, ಡೈರೆಕ್ಟ್ ಹಾಕ್ತೀವಿ, ಈಗ ರೊಟೇಟ್ ಆಗ್ತಾ ಇರುತ್ತೆ ಸರ್.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ. ಓಕೆ.
ಸೇಮ್ ಅದೇ ಥರ, ಬೇರೆ ಏನಿಲ್ಲ. ಈ ಥರ ಸ್ಟಿಕ್ ಒಂದು ಡ್ರಾಪ್ನು ನಾವು ಆಯಿಲ್ ಹಾಕಲ್ಲ ಸರ್, ಆಯಿಲ್ ಬೇಕಾಗಿಲ್ಲ.
ಹ್ಞೂ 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 ಹ್ಞೂ
ಆಯಿಲ್ನು ಹಾಕ್ಬಾರ್ದು ಸರ್ ಮಿಷಿನ್ಗೆ.
ಹ್ಞೂ ಹ್ಞೂ ಹ್ಞೂ.
ಈಗ ರೆಡಿ ಆಯಿತು, ಆಫ್ ಮಾಡ್ತೀನಿ, ಸೇಮ್ ಆನ್ ಮಾಡ್ತೀವಿ ಎಲ್ಲ ಅಷ್ಟೇ. ಸೇಮ್ ಇದನ್ನು ಅದೇ ಥರ. ಈಗ ನೋಡ್ರಿ ಸರ್, popcorn ಸರ್, ಅದು ನಾರ್ಮಲ್ ಕಾರ್ನ್, ಮುಸ್ಕಿನ ಜೋಳ ಸರ್. ಈ ಜೋಳ ಹಾಕಿದ್ರೆ popcorn ಆಗುತ್ತೆ. ಹೌದು ನೋಡ್ರಿ ಸರ್, ಜಸ್ಟ್ ಆನ್ ಮಾಡ್ರಿ, ಹಂಗೆ ಹಾಕ್ಬಿಡ್ರಿ ಅಷ್ಟೇ ಸರ್. ನೋಡ್ರಿ, ಈ ಥರ ಟಾಪ್ ಕವರ್ ಬರುತ್ತೆ ಸರ್. ಇದು ಹಿಂಗೆ ಇಟ್ಬಿಟ್ರೆ ಎಗರಲ್ಲ, ಕೆಳಗಡೆ ಮಾತ್ರ ಬರುತ್ತೆ popcorn. ಈಗ ಪ್ಲೈನ್ ಆಗಿ ಬರುತ್ತೆ, ಹೆಂಗ್ ಬರುತ್ತೆ ನೋಡ್ರಿ ಸರ್. ನಾರ್ಮಲ್ popcorn ಚಿಕ್ಕ ಮಕ್ಳಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ, ಇಲ್ಲಿ ಟೈಮ್ ಪಾಸ್ ಆಗುತ್ತೆ, ಐರನ್ ಪ್ಲಸ್ ಸ್ಟ್ರೆಂತ್ ಬರುತ್ತೆ ಸರ್. ಇದು ತಿಂದ್ರೇನು ರೆಡಿ ಆಗುತ್ತೆ ಸರ್, ಅಷ್ಟೇ ಸರ್. ಇದು ನಾಟಿ ಜೋಳ ಸರ್. ಇದರಲ್ಲಿ ರೋಟಿನೂ ಮಾಡ್ತಾರೆ, ನಾರ್ಮಲ್ ಜೋಳನೂ ಚಿಕ್ಕ popcorn ತರನೇ ಬರುತ್ತೆ. ಇದನ್ನು ಚಿಕ್ಕ popcorn ಸರ್, ನೋಡ್ರಿ ಹಂಗೆ ಹಾಕ್ತೀವಿ, ಈ ತರ ಚಿಕ್ಕದಾಗಿರುತ್ತೆ ಸರ್. ನೋಡ್ರಿ, ಚಿಕ್ಕ popcorn. ಇದನ್ನು ತುಂಬಾ ಒಳ್ಳೆಯದು ಸರ್, ಹೆಲ್ತ್ ತುಂಬಾ ಒಳ್ಳೇದಾಗುತ್ತೆ. ಈ ತರ ಆಯಿಲ್ ಇಲ್ದ್ರೆ ಯಾವ ತರ ಸಂಡಿಗೆ, ಯಾವ ತರ ಪಾನಿಪುರಿ ಸಂಡಿಗೆ ಇದನ್ನು ಹಾಕ್ಬೋದು. ಪಾನಿಪುರಿನೇ ಬರುತ್ತೆ ಸರ್. ನೋಡ್ರಿ ಸರ್, ಪಾನಿಪುರಿ ತರನೇ ಬರುತ್ತೆ. ಲೈಟ್ ಸ್ಟಿರ್ ಮಾಡಿದ್ರೆ ಸಾಕು ಸರ್. 4 ಪುರಿ ಹಾಕ್ಬೋದು ಸರ್ ಒಂದ್ಸತಿ. ನೋಡ್ರಿ sir, panipuri ready sir.
ಓ ಸೂಪರ್.
Same ball ತರನೇ ಬರುತ್ತೆ ಸರ್, ಪಾನಿಪುರಿ ಬಾಲ್ ತರನೇ ಬರುತ್ತೆ.
ಓಕೆ.
ಪಾನಿಪುರಿ ಬಾಲ್ ಅಂತಾರಲ್ವಾ, ಪಾನಿಪುರಿ ಗೋಲ್ಕುಬ್ಬ. ಇದು ಪಾನಿಪುರಿ ಬೇಲ್ಪುರಿ ತರ ಮಾಡ್ಬೋದು. ಈಗ ಸ್ವಲ್ಪ ಬಿಸಿನಲ್ಲಿ ಸಾಫ್ಟ್ನೆಸ್ ಇರುತ್ತೆ, ತಣ್ಣಗಾದ್ಮೇಲೆ ಕ್ರಿಸ್ಪಿನೆಸ್ ಬರುತ್ತೆ ಸರ್.
Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ವೆನಸ್ ಮಾರ್ಕೆಟಿಂಗ್ನವರ ಒಂದು ಇನೋವೇಟಿವ್ ಪ್ರಾಡಕ್ಟ್ ಅನ್ನ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಹೌದು, ಇದೊಂದು ಏರ್ ಫ್ರೈಯರ್ ಅಂತ ಹೇಳ್ಬೋದು. ಸೊ ಏನಪ್ಪಾ ಇದರ ವಿಶೇಷತೆ ಅಂತ ನೋಡೋದಾದ್ರೆ, ಈ ಒಂದು ಏರ್ ಫ್ರೈಯರ್ ಅಲ್ಲಿ ನಾವು ವಿತೌಟ್ ಆಯಿಲ್ ಪದಾರ್ಥಗಳನ್ನ ನಾವು ಫ್ರೈ ಮಾಡ್ಬೋದು. ಉದಾಹರಣೆಗೆ popcorn ಆಗಿರ್ಬೋದು, ಹಪ್ಪಳ, ಸಂಡಿಗೆ, ಹೀಗೆ ಅನೇಕ ಪದಾರ್ಥಗಳನ್ನ ಆಯಿಲ್ ಇಲ್ಲದೇನೆ ನಾವು ಫ್ರೈ ಮಾಡುವಂತ ಒಂದು ಮಷಿನ್ ಇದಾಗಿರುವಂತದ್ದು. ಸೊ ಇದ್ರ ಬಗ್ಗೆ ಇವತ್ತಿನ ಎಪಿಸೋಡ್ ಅಲ್ಲಿ ಡೀಟೇಲ್ ಆಗಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಈ ಒಂದು ಏರ್ ಫ್ರೈನಲ್ಲಿ ನಾವು ಪದಾರ್ಥಗಳನ್ನ ಯಾವುದೇ ಒಂದು ಆಯಿಲ್ ಇಲ್ಲದೇನೆ ಯಾವ ರೀತಿ ಫ್ರೈ ಮಾಡೋದು, ಇದರ ಕಾಸ್ಟ್ ಏನಾಗುತ್ತೆ, ಯಾವ ರೀತಿ ಪರ್ಚೇಸ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಈ ವಿಡಿಯೋನ ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಓಕೆ, ಇವಾಗ ನಮ್ಮ ಜೊತೆ ವೆನಸ್ ಮಾರ್ಕೆಟಿಂಗ್ ಹೆಡ್ ಆದ ಒಂದು ರಿಗನ್ ಸರ್ ಇದ್ದಾರೆ. ಸೊ ಇವರ ಒಂದು ಏರ್ ಫ್ರೈಯರ್ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದ್ರ ಜೊತೆಗೆ ಡೆಮೋನು ಸಹಿತ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಸೊ ಅವ್ರನ್ನ ಎಪಿಸೋಡ್ಗೆ welcome ಮಾಡ್ಕೊಳ್ಳೋಣ. ರಿಗನ್ ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮದು ಪ್ರಾಡಕ್ಟ್ ತುಂಬಾ ಇನೋವೇಟಿವ್ ಆಗಿದೆ ಅಂತ ಹೇಳ್ಬೋದು.
ಹೌದು ಸರ್,
ವಿತೌಟ್ ಆಯಿಲ್ ಫ್ರೈ ಮಾಡ್ತಕ್ಕಂಥ ಒಂದು ಮಷಿನ್ ಇದು. ನಾನು ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ.
ಹೌದು.
ದಯವಿಟ್ಟು ನಮ್ಮ ವ್ಯೂವರ್ಸ್ಗೆ ಇದ್ರ ಹೇಗೆ ವರ್ಕ್ ಆಗುತ್ತೆ, ಆಮೇಲೆ ಇದರ ಒಂದು ಸ್ಪೆಸಿಫಿಕೇಶನ್ ಇದೆ ಅಂತ ತಿಳಿಸ್ಕೊಡಿ.
ಏನಿಲ್ಲ ಸರ್, ಇದು ನಾರ್ಮಲ್ 5 ಆಂಪ್ಸ್ನಲ್ಲಿ ಯೂಸ್ ಮಾಡೋದು, ಬಿಸಿಗಾಲಿನಲ್ಲಿ ಮಾತ್ರ ಯೂಸ್ ಆಗುತ್ತೆ ಸರ್, ಬೇರೆ ಏನೂ ಇದಿಲ್ಲ ಸರ್.
ಓಕೆ, ಹೌದಾ? ಹಾಂ ಹಾಂ. ಸೊ ಏನೆಲ್ಲ ಫ್ರೈ ಮಾಡ್ಬೋದು ಇದರಿಂದ?
ಇದ್ರ ಹಪ್ಳ, ಸಂಡಿಗೆ, ಚಿಪ್ಸು, ಬಾದಾಮಿ, ಗೋಡಂಬಿ, popcorn.
ಓಕೆ,
ಚಿಕ್ಕ ಮಕ್ಕಳೆಲ್ಲ popcorn ತಿಂತಾರಲ್ಲ ಸರ್, ಆ ಥರ popcorn ಐಟಮ್ಸ್ ಯಾವ್ದು ಬೇಕಾದ್ರೂ ಆಯಿಲ್ ಇಲ್ದ್ರೆ ಮಾಡ್ಬೋದು ಸರ್.
ಹೌದೌದು. ಓಕೆ, ಎಲ್ಲ ಪದಾರ್ಥಗಳನ್ನು ಆಯಿಲ್ ಇಲ್ಲದೇನೆ ಫ್ರೈ ಮಾಡ್ಬೋದಾ?
ಹೌದು ಸರ್, ಒಂದು 30 ಐಟಮ್ಸ್ ಮೇಲೆ ಮಾಡ್ಬೋದು ಸರ್.
ಓಕೆ, ಸೂಪರ್ ಸರ್. ಆಗಿದೆ, ಡೈರೆಕ್ಟ್ ಡೆಮೋಗೆ ಹೋಗ್ಬಿಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ.
ಆಯ್ತು ಸರ್, ಮಾಡೋಣ ಸರ್. ಈ ಪ್ರಾಡಕ್ಟ್ಸ್ನಲ್ಲಿಂದ ಡೆಮೋ ನೋಡೋಣ. ನಾರ್ಮಲ್ 5 ಆಂಪ್ಸ್ನಲ್ಲಿಂದ ಫಿಕ್ಸ್ ಮಾಡಿದ್ದೀನಿ ಸರ್. ಇದು Normal 5 amps, just normal junction ಬಾಕ್ಸ್ನಲ್ಲಿ ಆನ್ ಮಾಡಿದ್ರೆ ಬಿಸಿ ಗಾಳಿ ಬರುತ್ತೆ ಸರ್.
Okay. ಹಾಂ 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 ಹಾಂ. ಓಕೆ
ನೋಡಿರಿ ಸರ್, ಈ ಥರ ನಾರ್ಮಲ್ ಬಿಸಿ ಗಾಳಿ ಬರುತ್ತೆ.
ಓಕೆ.
ಸ್ವಲ್ಪ ನೋಡ್ರಿ, ಈ ಥರ ಸಂಡಿಗೆಲ್ಲ ತೆಗೆದುತ್ತೆ ಸರ್. ಇದು ಆನಿಯನ್ ರಿಂಗ್ಸ್ ಅಂತ ಸರ್.
ಹ್ಞೂ ಹ್ಞೂ ಹ್ಞೂ.
Onion rings Direct ಹಾಕ್ರಿ, ಒಂಚೂರು ಆಯಿಲ್ ಬೇಕಾಗಿಲ್ಲ.
okay. ಹ್ಞೂ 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 ಹ್ಞೂ.
ಒಂದು 30 ಸೆಕೆಂಡ್ಸ್ನಲ್ಲಿ ರೆಡಿ ಆಗುತ್ತೆ ಸರ್ Onion rings.
ಓಕೆ. ಹ್ಞೂ ಹ್ಞೂ
ಇದರಲ್ಲಿ ಯಾವ್ದು ಬೇಕಾದ್ರೆ ಸಂಡಿಗೆಲ್ಲ ಮಾಡ್ಬೋದು. ಈ ಥರ ಸ್ಟಿಕ್ ಒಂದು ಬರುತ್ತೆ ಸರ್, ವುಡನ್ ಸ್ಟಿಕ್ಕು.
ಹ್ಞೂ ಹ್ಞೂ ಹ್ಞೂ
ಈಗ ಗಾಳಿನಲ್ಲಿ ರೊಟೇಟ್ ಆಗುತ್ತೆ, ಕಾಣಿಸ್ತಲ್ವ ಸರ್? ರೆಡಿ ಆಗ್ತಾ ಇರುತ್ತೆ ನೋಡ್ರಿ ಸರ್. ನೋಡ್ರಿ, ಈ ಥರ ಮೇಲೆ ಬರುತ್ತೆ. ಅವಾಗ ಈ ಥರ ಲಿಡ್ಡು ಫಿಕ್ಸ್ ಮಾಡಿಬಿಡ್ರಿ ಅಷ್ಟೇ ಸರ್. ನೋಡ್ರಿ ಸರ್, ರೆಡಿ ಆದಮೇಲೆ ಆಚೆ ಬಂದ್ಬಿಡುತ್ತೆ ಸರ್, ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ.
ಒಂಚೂರು ಆಯಿಲ್ ಬೇಕಾಗಿಲ್ಲ ಸರ್. ಸಂಡಿಗೆ ರೆಡಿ ಆಯ್ತು ಸರ್. ಸಂಡಿಗೆ ಬಂತು ನೋಡ್ರಿ ಸರ್. ಇದು ಆನಿಯನ್ ರಿಂಗ್ಸ್ ಅಂತ ಸರ್, ರೌಂಡ್ ಥರ ಬರುತ್ತೆ. ಸ್ವಲ್ಪ ತಣ್ಣಗಾದರೆ ಕ್ರಿಸ್ಪಿನೆಸ್ ಬರುತ್ತೆ ಸರ್.
ಓಕೆ.
ಇದು ಆನಿಯನ್ ರಿಂಗ್ಸ್. ಇದು ವೀಲ್ ಸರ್, ತುಂಬ ಅವರು ನೀವು ಆಚೆ ಕಡೆ ನೋಡಿರ್ಬೋದು,
ಹ್ಞೂ ಹ್ಞೂ. ಓಕೆ, ಈ ಥಿಯೇಟರ್ಸಲ್ಲೆಲ್ಲ ಇದು ಮಾಡ್ತಾರೆ.
ಥಿಯೇಟರ್ಸ್ನಲ್ಲಿ ಇರುತ್ತೆ. ಆಮೇಲೆ ನೋಡಿದ್ರೆ ಟ್ರೈನ್ನಲ್ಲಿ ಟ್ರಾವೆಲಿಂಗ್ ಮಾಡುವಾಗ ಅದು ಸೇಲ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ.
ಈ ಥರ ಸಂಡಿಗೆ ಆಯಿಲ್ನಲ್ಲಿ ಮಾಡ್ತಾರೆ ಸರ್.
ಓಕೆ.
ಒಂಚೂರು ಆಯಿಲ್ ಇಲ್ಲ ನೋಡ್ರಿ, ಸುಮ್ಮನೆ ಹಂಗೆ ಹಾಕ್ತೀವಿ.
ಹ್ಞೂ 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 ಹ್ಞೂ
ಈ ಥರ ವೀಲ್ ಚಿಪ್ಸ್ ಹಂಗೆ ಹಾಕಿದ್ದೀನಿ, ಗಾಳಿನಲ್ಲಿ ರೊಟೇಟ್ ಆಗುತ್ತೆ ನೋಡ್ರಿ ಸರ್.
ಹ್ಞೂ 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 ಹ್ಞೂ.
ಏನು ಮಾಡ್ತಾರೆ ಅಂದ್ರೆ ಈ ಥರ ಫಿಕ್ಸ್, ಈ ಥರ ಮೂತ ಇಟ್ಬಿಟ್ರಿ, ಇದು ಫಿಕ್ಸಿಂಗು ನೋಡ್ರಿ ಸರ್, ರೆಡಿ ಆಯ್ತು ಸರ್. ಲೈಟಾಗಿ ಸ್ಟಿರ್ ಮಾಡ್ಬೇಕು ಅಷ್ಟೇ ಸರ್, ಬೇರೆ ಏನಿಲ್ಲ ಸರ್. ರೆಡಿ ಆಯ್ತು ಸರ್. ರೆಡಿ ಆದಮೇಲೆ ಅದನ್ನೇ ಆಟೋಮೆಟಿಕ್ಕಾಗಿ ಆಚೆ ಕಡೆ ಬಂದ್ಬಿಡುತ್ತೆ ಸರ್. ಸ್ಟಿರ್ ಮಾಡೋದು ತೆಗಿಯೋದು ಏನಿಲ್ಲ ಸರ್. ಅವಾಗ ಮಾಡಿರೋದು ಸಂಡಿಗೆ ಹೀಗೆ ನೋಡ್ರಿ, ಕ್ರಿಸ್ಪಿನೆಸ್ ಬರುತ್ತೆ ಸರ್. ಆನಿಯನ್ ರಿಂಗ್ ಸರ್, ಈಗ ಅವಾಗ ಮಾಡಿರೋದು ಆನಿಯನ್ ರಿಂಗ್ಸು.
ಓಕೆ
ಒಂದು 30 ಸೆಕೆಂಡ್ಸ್ ಸರ್. ಸ್ವಲ್ಪ ತಣ್ಣಗಾದ್ಮೇಲೆ ಕ್ರಿಸ್ಪಿನೆಸ್ ಬರುತ್ತೆ ಸರ್.
ಓಕೆ.
ತಣ್ಣಗಾದರೆ ಕ್ರಿಸ್ಪಿನೆಸ್ ಬರುತ್ತೆ
ಸೊ ಅದು ಕಂಪ್ಲೀಟಾಗಿ ಫ್ರೈ ಆದಮೇಲೆ ಆಟೋಮೆಟಿಕ್ಕಾಗಿ ಹೊರಗಡೆ ಬರುತ್ತಲ್ಲ?
ಸರ್. ಆಟೋಮೆಟಿಕ್ ಬರುತ್ತೆ ಸರ್. ಆಟೋಮೆಟಿಕ್ಕಾಗಿ ಸಂಡಿಗೆಲ್ಲ ಆಚೆ ಕಡೆ ಬಂದ್ಬಿಡುತ್ತೆ ಸರ್. ಇದೇ ಥರ ಹೌದು ಸರ್.
ಓಕೆ, ಸೊ ನೆಕ್ಸ್ಟ್.
ಈ ಥರ ABCD chips sir, ಚಿಕ್ಕ ಮಕ್ಕಳೆಲ್ಲ ತುಂಬ ತಿಂತಾರೆ ಸರ್ ABCD chips.
ಹ್ಞೂ ಹ್ಞೂ
ಇದನ್ನು ಆಯಿಲ್ನಲ್ಲಿ ಹಾಕ್ತಾರೆ, ಆಯಿಲ್ ತುಂಬ ತಗೊಳುತ್ತೆ, ಒಂಚೂರು ಆಯಿಲ್ ಬೇಕಾಗಿಲ್ಲ ನೋಡ್ರಿ ಸರ್.
ಹ್ಞೂ ಹ್ಞೂ.
ಇದು 30 ಸೆಕೆಂಡ್ ಸರ್. ಸರ್ ಸಂಡಿಗೆ ಐಟಮ್ಸ್ ಯಾವ್ದಿದ್ರೂ 30 ಸೆಕೆಂಡ್ಸ್.
ಓಕೆ.
ಈಗ ಮನೇಲಿ ಅಕ್ಕಿ ಸಂಡಿಗೆ, ಅವಲಕ್ಕಿ ಸಂಡಿಗೆ ಇದಲ್ಲ ಸರ್, ಅದನ್ನು 30 ಸೆಕೆಂಡ್ಸಲ್ಲಿ ರೆಡಿ ಆಗುತ್ತೆ ಸರ್. ರೆಡಿ ಆಗ್ತಾ ಇದೆ ನೋಡ್ರಿ ಸರ್. ಈ ಥರ ನಾರ್ಮಲ್ ಸ್ಟಿಕ್ನಲ್ಲಿ ಲೈಟ್ ಸ್ಟಿರ್ ಮಾಡ್ರಿ ಸರ್. ಸರ್ ನೋಡ್ರಿ ಸರ್, ಈಗ ಗೊತ್ತಾಗುತ್ತೆ ಸರ್. ಈಗ ಫ್ರೈ ಆಗ್ತಾ ಇರುತ್ತೆ. ಸುಮ್ಮನೆ ಈ ಥರ ಇಟ್ಬಿಟ್ರೆ ಸಾಕು ಸರ್. ಕೆಲ ಐಟಮ್ಸ್ ಆಚೆ ಕಡೆ ಬರಲ್ಲ ಸರ್, ನೀವೇ ಟಿಲ್ಟ್ ಮಾಡಬೇಕಾಗುತ್ತೆ. ಈ ಥರ ಬಗ್ಸ್ಬೇಕಾಗುತ್ತೆ ಸರ್. ನೋಡ್ರಿ ಸರ್, ಈ ಥರ ಬಗ್ಸ್ಬಿಡ್ರಿ. ಈ ಥರನೂ ಮಾಡಿಬಿಡ್ಬೋದು ಸರ್. ಈ ಥರ ಸಂಡಿಗೆನೂ ಮಾಡಿಬಿಡ್ಬೋದು. ಈ ಥರ ಹೀಗೆ ಬ್ಯಾಟ್ ಚಿಪ್ಸ್ ಸರ್, ಅದು ತುಂಬ ಅವ್ರ ಮನೇಲಿ ಬ್ಯಾಟ್ ಚಿಪ್ಸ್ ಜಾಸ್ತಿ ತಿಂತಾರೆ ಸರ್. ಯಾಕಂದರೆ ಇದರಲ್ಲಿ ಅಕ್ಕಿ ಸಂಡಿಗೆ ಅಂತಾರೆ, ಇದು ಅಕ್ಕಿ ಥರನೇ ಇರುತ್ತೆ. ಡೈರೆಕ್ಟ್ ಹಾಕಿದ್ರೆ ಸಾಕು ಸರ್. ನೋಡ್ರಿ ಸರ್, ಈ ಥರ ರೊಟೇಟ್ ಆಗುತ್ತೆ. ಸಂಡಿಗೆ ಐಟಮ್ಸ್ ರೊಟೇಟ್ ಆಗ್ತಾ ಇರುತ್ತೆ. ರೊಟೇಟ್ ಆದಾಗ ಫ್ರೈ ಆಗುತ್ತೆ ಸರ್. ನೋಡ್ರಿ ಸರ್, ಫ್ರೈ ಆಯ್ತು ಸರ್. 30 ಸೆಕೆಂಡ್ಸ್ ಅಷ್ಟೇ ಸರ್. ನೋಡ್ರಿ ಸರ್, ಈಗ ರೆಡಿ ಆಯಿತು. ಇಲ್ಲಿ ಇಟ್ಟರೆ ಎಲ್ಲ ಆಚೆ ಬರುತ್ತೆ ಸರ್. ನೋಡ್ರಿ, ಫುಲ್ ರೆಡಿ ಆದಮೇಲೆ ಆಚೆ ಬರುತ್ತೆ.
ಎಲ್ಲ ರೆಡಿ ಆಯ್ತು ಸರ್. ಸ್ವಲ್ಪ ತಣ್ಣಗಾದ್ಮೇಲೆ ಕ್ರಿಸ್ಪಿನೆಸ್ ಬರುತ್ತೆ. ಒಂದು 10 ಸೆಕೆಂಡ್ ಬಿಟ್ಟರೆ ಕ್ರಿಸ್ಪಿನೆಸ್ ಬರುತ್ತೆ ಸರ್. ಸರ್ ಇದೇ ಥರ ಈಗ ನೋಡ್ರಿ, ಈಗ ಪಾನಿಪುರಿ ಸಂಡಿಗೆ ಅಂದರೆ ತುಂಬ ಬರುತ್ತೆ ಸರ್. ಈಗ ಹೊಸದಾಗಿ ಈ ಥರ ಪಾನಿಪುರಿ ಸಂಡಿಗೆ ಬರುತ್ತೆ ಸರ್. ಪಾನಿಪುರಿ ಸಂಡಿಗೆ ಇದನ್ನು ಹಾಕ್ಬೋದು, ಪಾನಿಪುರಿನೇ ಬರುತ್ತೆ ಸರ್. ನೋಡ್ರಿ ಸರ್, ಪಾನಿಪುರಿ ಥರನೇ ಬರುತ್ತೆ. ಲೈಟ್ ಸ್ಟಿರ್ ಮಾಡಿದ್ರೆ ಸಾಕು ಸರ್. 4 ಪುರಿ ಹಾಕ್ಬೋದು ಸರ್ ಒಂದು ಸತಿ. ನೋಡ್ರಿ sir, panipuri ready sir.
ಓ ಸೂಪರ್.
Same ball ಥರನೇ ಬರುತ್ತೆ ಸರ್, ಪಾನಿಪುರಿ ಬಾಲ್ ಥರನೇ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಪಾನಿಪುರಿ ಬಾಲ್ ಅಂತಾರಲ್ವಾ, ಪಾನಿಪುರಿ ಗೋಲ್ಕುಬ್ಬ. ಇದು ಪಾನಿಪುರಿ ಬೇಲ್ಪುರಿ ಥರ ಮಾಡ್ಬೋದು. ಈಗ ಸ್ವಲ್ಪ ಬಿಸಿನಲ್ಲಿ ಸಾಫ್ಟ್ನೆಸ್ ಇರುತ್ತೆ, ತಣ್ಣಗಾದ್ಮೇಲೆ ಕ್ರಿಸ್ಪಿನೆಸ್ ಬರುತ್ತೆ ಸರ್.
ಓಕೆ.
ಈಗ ಕಡಲೆ ಕಾಳು ಸರ್, ಕಡಲೆ ಕಾಳು ಈ ಥರ ಐಟಮ್ಸ್ನು ಮಾಡ್ಬೋದು ಸರ್. ಇದು ಕಡಲೆ ಕಾಳು ಸರ್. ಇದು ಹುರ್ಗಡ್ಲೆ ಥರ ಮಾಡ್ಬೋದು. ನೋಡ್ರಿ, ಆನ್ ಮಾಡ್ರಿ, ಹಂಗೆ ಹಾಕ್ಬಿಡ್ರಿ. ಇದು ಹುರ್ಗಡ್ಲೆ ಥರ ಬರುತ್ತೆ ಸರ್. ಸಾಲ್ಟ್ ಬೇಕಾದರೆ ಸಾಲ್ಟ್ ವಾಟರ್ ಇದಲ್ವ ಸರ್, ಸ್ವಲ್ಪ ಸುಮ್ಮನೆ ಹಚ್ಬಿಟ್ಟು ಹಂಗೆ ಹಾಕ್ಬಿಟ್ರೆ ಸಾಲ್ಟ್ ಟೇಸ್ಟ್ ಹುರ್ಗಡ್ಲೆ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ನಿಮಗೆ ಪ್ಲೈನ್ ಬೇಕಾದರೆ ಪ್ಲೈನ್ ಮಾಡ್ಬೋದು. ನೋಡ್ರಿ, ಈ ಥರ ರೊಟೇಟ್ ಆಗ್ತಾ ಇರುತ್ತೆ ಸರ್. ಈ ರೊಟೇಟ್ನಲ್ಲಿ ಲೈಟ್ ಸ್ಟಿರ್ ಮಾಡ್ರಿ ಅಷ್ಟೇ
ಓಕೆ.
ಸರ್. ಇದು ಮನೇಲಿ ನಾರ್ಮಲ್ ಆಗಿ ಮಾಡೋಕ್ಕೆ ಆಗಲ್ಲ ಸರ್, ಆ ಹುರ್ಗಡ್ಲೆ ಮಾಡೋಕ್ಕೆ ಆಗಲ್ಲ.
ಹೌದು ಹೌದು ಹೌದು.
ನೀವು ಅಂಗಡಿನಲ್ಲಿ ಮಾತ್ರ ತಗೊಳ್ತೀರಾ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡ್ರಿ, ಈ ಥರ ಹುರ್ಗಡ್ಲೆ ಆಗ್ತಾ ಇರುತ್ತೆ ಸರ್.
ಓಕೆ.
ಹುರ್ಗಡ್ಲೆ ಆಯ್ತು ಸರ್.
ಓ ಸೂಪರ್.
ಹೌದು ಸರ್, ಹುರ್ಗಡ್ಲೆ ನಾರ್ಮಲ್ ಹುರ್ಗಡ್ಲೆ.
ಹ್ಞೂ ಹ್ಞೂ
ಇದು ಸಾಲ್ಟ್ ಇಲ್ಲ, ಈಗ ನಾವು ಪ್ಲೈನ್ ಆಗಿ ಹಾಕಿದ್ದೀವಿ.
ಹ್ಞೂ ಹ್ಞೂ
ನೀವು ಬೇಕಾದ್ರೆ ಹುರ್ಗಡ್ಲೆ ಸಾಲ್ಟ್ ಹಾಕಿ ಹಾಕ್ಬೋದು ಸರ್.
ಓಕೆ.
ಈಗ ಹಾಕ್ತೀವಿ ನೋಡಿ ಸರ್. ಸರ್ ಇದು ಆಚೆ ಬರಲ್ಲ, ಯಾಕಂದರೆ ವೆಯ್ಟ್ ಥಿಂಗ್ಸ್.
ಓಕೆ, ಇದು ಬರಲ್ಲ. ಹ್ಞೂ ಹ್ಞೂ
ನೀವೇ ಈ ಥರ ಟಿಲ್ಟ್ ಮಾಡಬೇಕು, ಈ ಥರ ತೆಗಿಬೇಕು ಸರ್. ಹುರ್ಗಡ್ಲೆ ರೆಡಿ ಸರ್. ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ಬೋದು ಸರ್. ಸರ್ ಇದು ಅವಾಗ ಮಾಡಿರೋದು ಪಾನಿಪುರಿ ನೋಡ್ರಿ ಸರ್, ರೆಡಿ ಆಯ್ತು ಸರ್.
ಓಕೆ.
ಇದೇ ಥರನೇ ಸರ್. ಈಗ ಇದು ಬೇಲ್ಪುರಿ ಥರ ಮಾಡ್ಬೋದು, ಮಸಾಲೆ ಪುರಿಗೆ ಹಾಗೆ ಮಾಡ್ಕೋಬೋದು ಸರ್.
ಹ್ಞೂ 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 ಓಕೆ, ಸೂಪರ್.
ನೆಕ್ಸ್ಟು ಈ ಥರ ಸರ್.
ಹ್ಞೂ ಹ್ಞೂ
ಇದು ಈಗ ಕಡಲೆಕಾಳು ಮಾಡಿದ್ದೀವಿ, ಈಗ ತಿನ್ನಕ್ಕೆ ಕಡಲೆ ಬೀಜ ಮಾಡ್ಬೋದು ಸರ್. ಟೈಮ್ ಪಾಸ್ ಕಡಲೆ ಬೀಜ ನೋಡ್ರಿ, ಈ ಥರ ಕಡಲೆ ಬೀಜ ತೊಗೊಂಡ್ರಿ ಶೇಂಗಾಯಿ ಅಂತಾರಲ್ವ ನೋಡ್ರಿ ಸರ್, ಹಂಗೆ ಹಾಕ್ಬಿಡ್ರಿ.
ಓಕೆ ಓಕೆ. ಹ್ಞೂ ಹ್ಞೂ
ಕರೆಕ್ಟಾಗಿ 1 ಮಿನಿಟ್ ಸರ್. ಸರ್ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗ್ಬೋದು, ನಾವು ಡೆಮೋಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ತೀವಿ. ಇದು ಕಡಲೆ ಬೀಜ ಆಗುತ್ತೆ ಸರ್. 1 ಮಿನಿಟ್ ಸರ್. ಇದು ಕಡಲೆಕಾಳು, ಕಡಲೆ ಬೀಜ, ಬಾದಾಮಿ, ಗೋಡಂಬಿ ಎಲ್ಲ 1 ಮಿನಿಟ್ ಸರ್.
ಓಕೆ
ಬ್ರೌನ್ ಕಲರ್ ಬರುತ್ತೆ ನೋಡ್ರಿ ಸರ್. ಸರ್ ಇದು ಸೀದೋಗಲ್ಲ ಸರ್, ಒಂಚೂರ್ನು ಸೀದೋಗಲ್ಲ.
ಓಕೆ. ಹ್ಞೂ ಹ್ಞೂ
ಯಾಕಂದರೆ ನೀವು ನಾರ್ಮಲಾಗಿ ಬಾಣಲಿನಲ್ಲಿ ಮಾಡಿದ್ರೆ ಸೀದೋಗೋದು, ಅದ್ರ ಜೊತೆಗೆ ನೀವು ಸ್ಟಿರ್ ಮಾಡ್ತಾ ಇರಬೇಕು.
ಹ್ಞೂ ಹ್ಞೂ
ನೋಡ್ರಿ ಸರ್, ಆಫ್ ಮಾಡಿಬಿಟ್ಟು ತೆಗೆದು ಬಿಡ್ಬೇಕು ಸರ್. ಒಂದೂ ಸೀದೋಗಿಲ್ಲ ಸರ್. ಈಗ ಬಿಸಿ ಇರುತ್ತೆ ಸರ್, ಸ್ವಲ್ಪ ತಣ್ಣಗಾದ್ರೇ ಕ್ರಿಸ್ಪಿನೆಸ್ ಬರುತ್ತೆ.
ಹ್ಞೂ ಹ್ಞೂ ಓಕೆ.
ಈಗ ಕಾರ್ನ್ ಚಿಪ್ಸ್ ಸರ್, ಈ ಥರ ಕಾರ್ನ್ ಫ್ಲೇಕ್ಸ್ ಅಂತಾರೆ.
ಹ್ಞೂ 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 ಹ್ಞೂ
ಇದು ನೀವು ಆಯಿಲ್ನಲ್ಲಿ ಕರಿತೀರಾ ಸರ್. ಈ ಥರ ಕಾರ್ನ್ ಚಿಪ್ಸ್ ಫುಲ್ ಆಯಿಲ್ನಲ್ಲಿ ಕರಿತೀರಾ, ಒಂಚೂರ್ನ ಆಯಿಲ್ ಬೇಕಾಗಿಲ್ಲ ನೋಡ್ರಿ ಸರ್. ಹಾಗೆ ಆನ್ ಮಾಡ್ರಿ. ಇದು ಸ್ವಲ್ಪ ಎಗರುತ್ತೆ ಸರ್, ವೆಯ್ಟ್ ಲೆಸ್ ಅಲ್ವಾ, ಅದಕ್ಕೆ ಫಸ್ಟ್ ಈ ಲಿಡ್ ಇಟ್ಬಿಡ್ರಿ ಅಷ್ಟೇ ಸರ್.
ಹ್ಞೂ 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 ಹ್ಞೂ
ನೋಡ್ರಿ, ಈ ಥರ ಇಟ್ಬಿಟ್ರೆ ಸಾಕು ಸರ್.
ಹ್ಞೂ ಹ್ಞೂ
ಇದು ಲೈಟ್ ಸ್ಟಿರ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ.
ಸಂಡಿಗೆಗೆಲ್ಲ ಈ ಥರ ಇಟ್ಬಿಟ್ರೆ ಲೈಟ್ ವೆಯ್ಟ್ ಐಟಮ್ಸ್ ಎಗರಲ್ಲ ಸರ್, ಒಳಗಡೆನೇ ಇರುತ್ತೆ, ಡೀಪ್ ಫ್ರೈ ಆಗುತ್ತೆ ನೋಡ್ರಿ sir.
ಓಕೆ. ಹ್ಞೂ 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 ಹ್ಞೂ.
Corn Chips ready ಆಯ್ತು ಸರ್.
okay. ಹ್ಞೂ ಹ್ಞೂ ಹ್ಞೂ.
ಇದನ್ನು 30 ಸೆಕೆಂಡ್ಲಿಂದ 40 ಸೆಕೆಂಡ್ ಅಷ್ಟೇ, ಸೆಕೆಂಡ್ಸ್ನಲ್ಲಿ ಆಗುತ್ತೆ ಸರ್.
ಓಕೆ
ಇದು ಉಪ್ಪು ಖಾರ ಮಿಕ್ಸ್ ಮಾಡಿಬಿಟ್ಟು ಹಂಗೆ ತಿನ್ಬೋದು ಸರ್, ಹಂಗೆ ಮಿಕ್ಸ್ ಮಾಡಿ ತಿನ್ಬೋದು.
ಓಕೆ
ರೆಡಿ ಆಯ್ತು ಸರ್. ಈಗ ಆಫ್ ಮಾಡ್ತೀನಿ ನೋಡ್ರಿ ಸರ್. ಈ ಥರ ದಪ್ಪ ಸೈಜ್ ಬರುತ್ತೆ sir corn chips, cornflakes.
okay
ಸ್ವಲ್ಪ ತಣ್ಣಗಾದ್ರೆ ಕ್ರಿಸ್ಪಿನೆಸ್ ಬರುತ್ತೆ ಸರ್. ಈಗ ನೋಡ್ರಿ ಸರ್, ಇದರಲ್ಲಿ ಮಾತ್ರ ನಾವು ಈಗ ತೋರಿಸ್ತಾ ಇದ್ದೀವಿ. ಇದು ಯಾಕೆಂದ್ರೆ ಇದರಲ್ಲಿನೂ ಮಾಡ್ಬೋದು ಸೇಮು, ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ ಏನು ಇದಕ್ಕೆ ಇಟ್ಟಿದ್ದಾರೆ ಅಂತ.
ಓಕೆ
ಇದರಲ್ಲಿನೂ ಮಾಡ್ಬೋದು, ಸೇಮ್ ಒಂದೇ ಸರ್, ಕಲರ್ ಮಾತ್ರ ಬೇರೆ.
ಓಕೆ.
ಮತ್ತೆ ಸ್ಕ್ವಯರ್, ಇದು ರೌಂಡ್ ಸ್ಕ್ವಯರ್ ಇದೆ, ಇದು ರೌಂಡ್ ಇದೆ, ಅದೇ ಅಷ್ಟೇ ಡಿಫ್ರೆನ್ಸ್ ಸರ್, ಏನಿಲ್ಲ ಸರ್.
ಅಷ್ಟೇ ಡಿಫ್ರೆನ್ಸ್ ಅಲ್ವಾ?
ಮತ್ತೆ ಇದರಲ್ಲಿನೂ ಮಾಡಿ ತೋರಿಸ್ತೀವಿ ನೋಡ್ರಿ ಸರ್.
ಓಕೆ ಓಕೆ.
ಈಗ ಆನ್ ಮಾಡಿದ್ದೀನಿ, ಸೇಮ್ ಅದೇ ಥರ ಆನ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
ಇದರಲ್ಲಿ ಈಗ ಅದರಲ್ಲಿ ಹಾಕಿರೋ ಸಂಡಿಗೆ ಎಲ್ಲ ಇದರಲ್ಲಿ ಮಾಡ್ಬೋದು.
ಹಾಂ ಹಾಂ
ಇದರಲ್ಲೂ ಸ್ವಲ್ಪ ಡಿಫ್ರೆಂಟ್, ಇದರಲ್ಲಿ ಈ ಥರ ನೋಡ್ರಿ ಸರ್.
ಹಾಂ ಹಾಂ.
ಇದು ಹಾಕ್ತೀನಿ. ಇದು ಸ್ಟಾರ್ ಸ್ಟಾರ್ ತರ ಚಿಪ್ಸ್, ಚಿಕ್ಕ ಮಕ್ಳಿಗೆ ಮಾತ್ರ ತುಂಬಾ ಇಷ್ಟಪಡ್ತಾರಲ್ವಾ, ಯಾಕಂದ್ರೆ ಅದು ಆಯಿಲ್ ನಲ್ಲಿ ಕರೆದ್ರೆ ಅವ್ರಿಗೂ ಫ್ಯಾಟ್ ಆಗುತ್ತೆ.
ಓಕೆ ಓಕೆ. ಹಾಂ.
ಆ ತರ ಏನಿಲ್ಲ ನೋಡ್ರಿ, ಡೈರೆಕ್ಟ್ ಹಾಕ್ತೀವಿ, ಈಗ ರೊಟೇಟ್ ಆಗ್ತಾ ಇರುತ್ತೆ ಸರ್.
ಓಕೆ. ಹ್ಞೂ ಹ್ಞೂ. ಓಕೆ.
ಸೇಮ್ ಅದೇ ತರ, ಬೇರೆ ಏನಿಲ್ಲ. ಈ ತರ ಸ್ಟಿಕ್
ಹ್ಞೂ ಹ್ಞೂ ಹ್ಞೂ
ಸರ್, ಎರಡನ್ನೂ ಸ್ಟಿಕ್ ಯೂಸ್ ಮಾಡಬೇಕು ಲೈಟ್ ಸ್ಟಿರ್ ಮಾಡಕ್ಕೆ.
ಹ್ಞೂ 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 ಹ್ಞೂ
ನೋಡ್ರಿ, ಲೈಟ್ ಆಗಿ ಸ್ಟಿರ್ ಮಾಡಿದ್ರೆ ಸಾಕು ಸರ್. ಲೈಟ್ ಸ್ಟಿರ್ ಮಾಡ್ತಾ ಇದ್ದೀನಿ, ಅದು ಆಟೋಮೆಟಿಕ್ ರೊಟೇಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಒಂದೇ ತರನೇ, ಬೇರೆ ಏನೂ ಚೇಂಜಸ್ ಇಲ್ಲ, ರೊಟೇಟ್ ಆಗ್ತಾ ಇರುತ್ತೆ.
ಹ್ಞೂ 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 ಹ್ಞೂ.
ಲೈಟ್ ಆಗಿ ಸ್ಟಿರ್ ಮಾಡ್ತೀನಿ ನೋಡ್ರಿ ಸರ್. ಸರ್ ರೆಡಿ ಆಗ್ತಾ ಇದೆ ಸರ್, ಸಂಡಿಗೆ ರೆಡಿ ಸರ್. ಈಗ ನೋಡ್ರಿ, ಈ ಥರ ಇದು ಹಿಂಗೆ ಇಟ್ಬಿಡ್ಬೇಕು, ಕಾಣಿಸ್ಬೇಕು, ಅದಕ್ಕೋಸ್ಕರ ಈ ಥರ ಇಟ್ಟಿದ್ದೀನಿ ಸರ್, ಕಾಣಿಸುತ್ತೆ ನೋಡ್ರಿ. ರೆಡಿ ಆಯ್ತು ಸಂಡಿಗೆ. ಚಿಕ್ಕ ಮಗಳಿಗೆ ತುಂಬಾ ಇಷ್ಟ ಆಗುತ್ತೆ ಸರ್, ABCD ತರಾನೇ. ಇದು ಸ್ಟಾರ್ ಚಿಪ್ಸ್.
ಓಕೆ ಓಕೆ ಓಕೆ
ಇದು ಆಯಿಲ್ ವಿತೌಟ್ ಆಯಿಲ್, ಒಂಚೂರು ಆಯಿಲ್ ಇಲ್ಲ ಸರ್, ಒಂದು ಡ್ರಾಪ್ನು ನಾವು ಆಯಿಲ್ ಹಾಕಲ್ಲ ಸರ್, ಆಯಿಲ್ ಬೇಕಾಗಿಲ್ಲ, ಆಯಿಲ್ನು ಹಾಕ್ಬಾರ್ದು ಸರ್ ಮಿಷಿನ್ಗೆ.
ಓಕೆ. ಹ್ಞೂ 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 ಹ್ಞೂ
ಈಗ ರೆಡಿ ಆಯಿತು, ಆಫ್ ಮಾಡ್ತೀನಿ,
ಹ್ಞೂ.
ಸೇಮ್ ಆನ್ ಮಾಡ್ತೀವಿ, ಎಲ್ಲ ಆಚೆ ಬರುತ್ತೆ ನೋಡ್ರಿ, ಅಷ್ಟೇ. ಸೇಮ್ ಇದನ್ನು ಅದೇ ಥರನೇ ಸರ್.
ಸೂಪರ್.
ಇದೇ ಥರ ಈಗ ಬ್ರೆಡ್ ಸರ್, ನಾರ್ಮಲ್ ಆಗಿ ಬ್ರೆಡ್ ಅಂದ್ರೆ ಹೆಂಗ್ ತಿಂತಾರೆ ಅಂದ್ರೆ ಟೋಸ್ಟ್ ಮಾಡಿ ತಿಂತಾರೆ ಸರ್ ನಾರ್ಮಲ್ ಮನೆಯಲ್ಲಿ.
ಹ್ಞೂ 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 ಹ್ಞೂ
ಕ್ರಮ್ಸ್ ಮಾಡೋಕ್ಕೆ ಖಂಡಿತವಾಗಿ ಆಯಿಲ್ ಬೇಕೇ ಬೇಕು ಸರ್. ಈ ಥರ ಬ್ರೆಡ್ ಕ್ರಮ್ಸ್ ನೋಡ್ರಿ, ನಾರ್ಮಲ್ ಬ್ರೆಡ್ ಕಟ್ ಮಾಡಿ ಇಟ್ಟಿದ್ದೀನಿ, ಹಂಗೆ ಸುಮ್ಮನೆ ಹಾಕ್ಬಿಟ್ರೆ ಸಾಕು ಸರ್.
ಹ್ಞೂ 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 ಹ್ಞೂ
ಈಗ ಬ್ರೆಡ್ ಕ್ರಮ್ಸ್ ಆಗುತ್ತೆ.
ಹ್ಞೂ ಹ್ಞೂ.
ಈಗ ಸೂಪ್ಗೆ ಕಟ್ಲೆಟ್ಗೆಲ್ಲ ಹಾಕ್ತಾರಲ್ವ sir, vegetable soup, tomato bath, rice ಬಾತ್ಗೆಲ್ಲ ಹಾಕ್ತಾರೆ ಸರ್.
okay. ಹ್ಞೂ ಹ್ಞೂ
ರೊಟೇಟ್ ಆಗ್ತಾ ಇರುತ್ತೆ. ಲೈಟ್ ಸ್ಟಿಕ್ನಲ್ಲಿ ಲೈಟ್ ಸ್ಟಿರ್ ಮಾಡ್ಬೇಕಷ್ಟೇ ಸರ್.
ಹ್ಞೂ ಹ್ಞೂ
ಬ್ರೌನ್ ಇಷ್ಟ ಆಗುತ್ತೆ ಸರ್. ಇದು ಆಯಿಲ್ ತುಂಬಾ ಅಬ್ಸರ್ವ್ ಮಾಡುತ್ತೆ, ಇದು ಒಂಚೂರ್ನ ಆಯಿಲ್ ಇಲ್ಲ ಸರ್.
ಹ್ಞೂ ಹ್ಞೂ
ಪುಲಾವ್ಗೆ ಹಾಕ್ಬೋದು, ಟೊಮೆಟೊ ಸೂಪ್ ಕಟ್ಲೆಟ್ಗೆ ಹಾಕ್ಬೋದು.
ಹ್ಞೂ ಹ್ಞೂ
ನೀವು ನಾನ್ ವೆಜ್ ಮಾಡ್ತೀರ ಅಂದ್ರೆ ಅದಕ್ಕೆ ಕ್ರಿಸ್ಪಿನೆಸ್ಗೋಸ್ಕರ ಬ್ರೆಡ್ ಕ್ರಮ್ಸ್ ಪುಡಿ ಮಾಡ್ತಾರೆ, ಆ ಥರನೂ ಮಾಡ್ಬೋದು ನೋಡ್ರಿ ಸರ್.
ಹ್ಞೂ ಹ್ಞೂ
ಲೈಟ್ ಬ್ರೌನಿಸ್ಟ್ ಬಂತು ನೋಡ್ರಿ ಸರ್, ಲೈಟಾಗಿ ಬ್ರೌನಿಸ್ಟ್ ಬರ್ತಾ ಇರುತ್ತೆ
ಹ್ಞೂ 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 ಹ್ಞೂ.
ಸರ್. ಕಲರ್ ಚೇಂಜ್ ಆಯಿತು, ಬ್ರೌನಿಸ್ಟ್ ಬರ್ತಾ ಇದೆ ನೋಡ್ರಿ ಸರ್.
ಈ ಥರ ಬ್ರೌನ್ ಸರ್, ಡೀಪ್ ಬ್ರೌನ್ ಬೇಕಾದ್ರೆ ಮಾಡ್ಬೋದು ಸರ್. ಸ್ವಲ್ಪ ತಣ್ಣಗಾದ್ರೇ ಕ್ರಿಸ್ಪಿನೆಸ್ ಬರೋದು sir.
ಹ್ಞೂ ಹ್ಞೂ ಹ್ಞೂ
Sir ready sir, bread crumbs ready ಆಯಿತು.
okay.
ಈಗ ಮಿಷಿನ್ ಆಫ್ ಮಾಡ್ತೀವಿ.
ಹ್ಞೂ ಹ್ಞೂ
ಆಫ್ ಮಾಡಿದ್ದೀನಿ ಸರ್. ನೋಡಿರಿ ಸರ್, ಈ ಕಾರ್ನರ್ನಲ್ಲಿ ಹಾಕ್ತೀವಿ sir. Normal bread crumbs ಸೂಪ್ಗೆ ಕಟ್ಲೆಟ್ಗೆ ಯಾವ್ದು ಬೇಕಾದ್ರೆ ಯೂಸ್ ಮಾಡಿರಿ ಸರ್.
super,
ಸರ್ ಬ್ರೌನಿಸ್ಟ್ನು ಸೇಮ್ ಸರ್, ಸೀದೋಗಲ್ಲ, ಒಂದೇ ಥರ ಬ್ರೌನಿಸ್ಟ್ ಬರುತ್ತೆ ಸರ್.
ಸಖತ್ತಾಗಿದೆ ಸರ್ ಅದು. ಓಕೆ. ಹ್ಞೂ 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 ಹಾಂ
ಸರ್ ಇದೇ ಥರ ಈಗ ಬಾದಾಮಿ ಗೋಡಂಬಿ ಸರ್.
ಹ್ಞೂ ಹ್ಞೂ
ಈಗ ಪಾಯಸ ಮಾಡೋಕ್ಕೆ ಸುಮ್ಮನೆ ತಿನ್ನೋಕ್ಕೆ ಉಪ್ಪು ಖಾರ ಮಿಕ್ಸ್ ಮಾಡಿಬಿಟ್ಟು ಹಂಗೆ ಬಾದಾಮಿ ಗೋಡಂಬಿನೂ ಮಾಡ್ಬೋದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಎರಡು ಮಿಕ್ಸ್ ಮಾಡಿ ಹಾಕ್ಬಾರ್ದು ಸರ್, ಸಪ್ರೇಟ್ ಸಪ್ರೇಟ್ ಹಾಕಬೇಕು.
ಹ್ಞೂ ಹ್ಞೂ
ನೋಡಿರಿ ಸರ್, ಉಪ್ಪು ಖಾರ ಬೇಕಾದ್ರೆ ಲೈಟಾಗಿ ಹಚ್ಬಿಟ್ಟು ಹಾಕ್ಬೋದು ಸರ್.
ಓಕೆ ಓಕೆ.
ಕಡಲೆ ಬೀಜ ಥರನೇ ಇದನ್ನು 1 ಮಿನಿಟ್ಸ್ನಲ್ಲಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬ್ರೌನಿಸ್ಟ್ ಬಂದಿದೆ ನೋಡಿ, ಪಟ್ ಪಟ್ ಸೌಂಡ್ ಬರುತ್ತೆ, ಬ್ರೌನಿಸ್ಟ್ ಬರುತ್ತೆ, ಫುಲ್ ಬ್ರೌನಿಸ್ಟ್. ಸ್ವಲ್ಪ ತಣ್ಣಗಾದರೆ ಸಿಪ್ಪೆ ಹೋಗುತ್ತೆ ಸರ್, ಸ್ವಲ್ಪ ತಣ್ಣಗಾಗಬೇಕು.
ಓಕೆ.
ಆವಾಗ ಮಾಡಿರೋದು ಪೀನಟ್ಸ್ ನೋಡ್ರಿ, ಸಿಪ್ಪೆ ಹೋಗಿದೆ.
ಓ ಸೂಪರ್.
ಹೌದು ಸರ್. ಈಗ ಬ್ರೆಡ್ ನೋಡ್ರಿ ಸರ್, ಕ್ರಮ್ಸ್ ಹಂಗೆ ತಿನ್ಬೋದು ಸರ್.
ಓಕೆ. ಹ್ಞೂ
ಬಾದಾಮಿ ಹಾಕ್ತೀವಿ ನೋಡ್ರಿ, ಗೋಡಂಬಿ ಯಾವ್ದು ಬೇಕಾದ್ರೆ ಹಾಕ್ಬೋದು, ಗೋಡಂಬಿನೂ ಹಾಕ್ತೀವಿ.
ಹ್ಞೂ ಹ್ಞೂ
1 ಮಿನಿಟ್ ಸರ್ ಅದು ಅಷ್ಟೇ, ರೊಟೇಟ್ ಆಗ್ತಾ ಇರುತ್ತೆ, ಸೀದೋಗಲ್ಲ. ಈಗ ಪಾಯಸ ಮಾಡ್ತೀರಾ ಅದಕ್ಕೆ ಹಾಕ್ಬೋದು, ಸೇಮೇನೂ ಹಾಕ್ಬೋದು ಸರ್. ಯಾವ್ದು ಬೇಕಾದ್ರೆ ಇದರಲ್ಲಿ ಸುಮ್ಮನೆ ಹುರಿಕೋಬೋದು ಸರ್. ಸರ್ ಫುಲ್ ಬ್ರೌನಿಸ್ಟ್ ಬಂದಿದೆ, ಸೀದೋಗೋದೇ ಇಲ್ಲ ಸರ್.
ಓಕೆ.
ನೋಡಿರಿ ಸರ್, ಇದು ರೆಡಿ ಆಯಿತು ಸರ್. ಇದು ನಾರ್ಮಲ್ ದ್ರಾಕ್ಷಿ ಸರ್. ಪಾಯಸಕ್ಕೆ ಹಾಕಿದ್ರೆ ಹೆಂಗಾಗುತ್ತೆ, ಲೈಟಾಗಿ ಎಕ್ಸ್ಪೆಂಡಬಲ್ ಆಗುತ್ತೆ ಸರ್.
ಓಕೆ.
ಇದರಲ್ಲಿ ಹಾಕಿದ್ರೆ ನೀವು ಬಟರ್ನಲ್ಲಿ ಹಾಕ್ತಾರೆ, ಮನೆಯಲ್ಲಿ ಗೀನಲ್ಲಿ ಹಾಕ್ತಾರೆ, ಸ್ವಲ್ಪ ಉಬ್ಬುತ್ತೆ.
ಓಕೆ.
ಆ ಥರ ನೋಡ್ರಿ, ಇದನ್ನು ಎಕ್ಸ್ಪೆಂಡಬಲ್ ಆಗುತ್ತೆ, ದಪ್ಪ ಸೈಜ್ ಎಕ್ಸ್ಪೆಂಡಬಲ್ನೇ ಆಗುತ್ತೆ ಸರ್.
ಓಕೆ.
ಪಾಯಸಕ್ಕೆ ಹಾಕುವಾಗ ಹಂಗೆ ದಪ್ಪ ಸೈಜ್, ಇಲ್ಲಾಂದ್ರೆ ಸುಮ್ಮನೆ ತಿನ್ಬೋದು, ಹೆಂಗೆ ಬೇಕಾದ್ರೆ ಮಾಡ್ಬೋದು.
ಹ್ಞೂ ಹ್ಞೂ
ನೋಡ್ರಿ ಸರ್, ಲೈಟ್ ಇದು ಮಾತ್ರ ಲೈಟ್ ಸ್ಟಿರ್ ಮಾಡಿರಿ ಸರ್, ರೆಡಿ ಆಗುತ್ತೆ ಸರ್.
ಓಕೆ.
ಇದನ್ನು 1 ಮಿನಿಟ್ ನೋಡ್ರಿ, ದಪ್ಪ ಸೈಜೇ ಆಗುತ್ತೆ ಸರ್. ಫುಲ್ ಎಕ್ಸ್ಪೆಂಡಬಲ್ ಬಾಲ್ ಥರನೇ ಆಗಿಬಿಡುತ್ತೆ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಪಾಯಸ ಮಾಡ್ತಾರಲ್ವಾ, ಆವಾಗ ಡೈರೆಕ್ಟಾಗಿ ಫ್ರೈ ಮಾಡಿ ಬಾದಾಮಿ ಗೋಡಂಬಿ ಮಿಕ್ಸ್ ಮಾಡಿ ಹಾಕ್ಬಿಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನೋಡ್ರಿ ಸರ್, ರೆಡಿ. ಇದು ಹೆಂಗಿದೆ ನೋಡ್ರಿ ಸರ್, ಫುಲ್ ಬಾಲ್ ಥರ ಇರುತ್ತೆ, ದಪ್ಪ ಸೈಜ್ ಬರುತ್ತೆ. ನೀವು ಪಾಯಸದಲ್ಲಿ ಹಾಕಿದ್ರೆ ಹಿಂಗೆ ಬರುತ್ತೆ, ಈ ಥರ ಇರುತ್ತೆ, ಅಂದರೆ ಬಿಸಿ ಇರುತ್ತೆ ಸರ್.
ಹಾಂ ಸರ್, ಹೌದು.
ಈಗ ನೋಡ್ರಿ ಸರ್, popcorn ಸರ್, ಅದು ನಾರ್ಮಲ್ ಕಾರ್ನ್, ಮುಸ್ಕಿನ ಜೋಳ ಸರ್. ಈ ಜೋಳ ಹಾಕಿದ್ರೆ popcorn ಆಗುತ್ತೆ. ಚಿಕ್ಕ ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಟಿವಿ ನೋಡುವಾಗ, ಹಾಗೆ ಸಿನಿಮಾ ಥಿಯೇಟರ್ನಲ್ಲಿ ಏನೋ ಒಂದು popcorn ತಿಂತಾರೆ.
ಓಕೆ
ಈಗ IPL ಬರ್ತಾ ಇದೆ, ಎಲ್ಲ popcorn ಜಾಲಿಯಾಗಿ ತಿನ್ಬೋದು. ನೋಡ್ರಿ ಸರ್, ಜಸ್ಟ್ ಆನ್ ಮಾಡ್ರಿ, ಹಂಗೆ ಹಾಕ್ಬಿಡ್ರಿ ಅಷ್ಟೇ ಸರ್. ನೋಡ್ರಿ, ಸುಮ್ಮನೆ ಹಾಕೋದು ಸರ್, ಇದರಲ್ಲಿ ಯಾವ್ದು ಬೇಕಾದ್ರೆ ಸುಮ್ಮನೆ ಹಾಕ್ರೆ ಸಾಕು ಸರ್. ಜೋಳ ಯಾವ್ದಿದ್ರು ಹಾಕ್ರೇನೋ popcorn ರೆಡಿ ಆಗುತ್ತೆ. ಇದು 1 ಮಿನಿಟ್ ಆಗುತ್ತೆ ಸರ್, ಇದು 1 to 1.5 minutes ಆಗುತ್ತೆ. ಈ ಥರ ರೊಟೇಟ್ ಆಗ್ತಾ ಇರುತ್ತೆ ಸರ್ popcorn ಜೋಳ.
ಓಕೆ.
ರೊಟೇಟ್ ಗಾಳಿನಲ್ಲಿ ರೊಟೇಟ್ ಆಗುತ್ತಲ್ವ, ಅದಕ್ಕೆ ಸೀದೋಗಲ್ಲ, ಹಂಗೆ ರೊಟೇಟ್ ಆಗಿ popcorn ಬಂದ್ಬಿಡುತ್ತೆ ಸರ್.
Okay
ಉಪ್ಪು ಖಾರ ಬೇಕಾದ್ರೆ ಸುಮ್ಮನೆ ಈ ಥರ ಜೋಳದಲ್ಲಿ ಒಂಚೂರು ಉಪ್ಪು ಖಾರ, ಚಿಲ್ಲಿ ಪೌಡರ್, ಸಾಲ್ಟ್, ಒಂಚೂರು ಆಯಿಲ್ ಲೈಟಾಗಿ ಅಪ್ಲೈ ಮಾಡಿಬಿಟ್ಟು ಒಂದು 10 ನಿಮಿಷ 20 ನಿಮಿಷ ಬಿಟ್ಬಿಟ್ಟು ಲೈಟಾಗಿ ಹಾಕ್ಬೋದು, ಹಂಗೂ ಹಾಕ್ಬೋದು.
okay
ಇಲ್ಲಾಂದ್ರೆ ರೆಡಿ ಆದಮೇಲೆ ಮಿಕ್ಸ್ ಮಾಡಿರಿ ಸರ್, ಅದೇ ತುಂಬ ಒಳ್ಳೇದಾಗುತ್ತೆ.
okay
ನೋಡ್ರಿ ಸರ್, ಈಗ popcorn ಪಟ್ ಪಟ್ ಸೌಂಡ್ ಬರುತ್ತೆ, popcorn ರೆಡಿ ಆಗ್ತಾ ಇರುತ್ತೆ. ಪಟ್ ಪಟ್ ಸೌಂಡ್ ಬಂತಲ್ವ ಸರ್, ಈಗ ಈ ಥರ ಮುಚ್ಚೋದು, ಈ ಥರ ಮುಚ್ಚಿಬಿಡ್ರಿ, ಈ ಥರ popcorn ಈಗ ಪಟ್ ಪಟ್ popcorn ಬಂದ್ಬಿಡುತ್ತೆ ಸರ್. ಈ ಥರ ಪಟ್ ಪಟ್ ಬರುತ್ತೆ ಸರ್ popcorn. ಈ ಥರ ಟಾಪ್ ಕವರ್ ಬರುತ್ತೆ ಸರ್. ಇದು ಹಿಂಗೆ ಇಟ್ಬಿಟ್ರೆ ಎಗರಲ್ಲ, ಕೆಳಗಡೆ ಮಾತ್ರ ಬರುತ್ತೆ popcorn. ಈಗ ಪ್ಲೈನಾಗಿ ಬರುತ್ತೆ, ಹೆಂಗ್ ಬರುತ್ತೆ ನೋಡ್ರಿ ಸರ್. ನಾರ್ಮಲ್ popcorn ಚಿಕ್ಕ ಮಕ್ಳಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ, ಇಲ್ಲಿ ಟೈಮ್ ಪಾಸ್ ಆಗುತ್ತೆ, ಐರನ್ ಪ್ಲಸ್ ಸ್ಟ್ರೆಂತ್ ಬರುತ್ತೆ ಸರ್. ಇದು ತಿಂದ್ರೇನು ರೆಡಿ ಆಗುತ್ತೆ ಸರ್, ಅಷ್ಟೇ ಸರ್. ಈಗ ಸರ್ ಈ ಥರ ಜೋಳ popcorn ರೆಡಿ ಆಯಿತು ನೋಡ್ರಿ. ಈಗ ಆಫ್ ಮಾಡ್ರಿ, ಫುಲ್ ಎಲ್ಲ ಆಚೆ ಬಂದ್ಬಿಡುತ್ತೆ ನೋಡ್ರಿ ಸರ್. ಸರ್ ಈಗ ನೋಡ್ರಿ, ಇದು ನಾರ್ಮಲ್ ಜೋಳ ಹಾಕಿದ್ದೀವಿ ಸರ್. ಇದು ನಾರ್ಮಲ್ ಜೋಳ, ಇದು ನಾಟಿ ಜೋಳ ಸರ್. ಇದರಲ್ಲಿ ರೋಟಿನೂ ಮಾಡ್ತಾರೆ, ನಾರ್ಮಲ್ ಜೋಳನೂ ಚಿಕ್ಕ popcorn ಥರನೇ ಬರುತ್ತೆ. ಇದನ್ನು ಚಿಕ್ಕ popcorn ಸರ್ ನೋಡ್ರಿ, ಹಂಗೆ ಹಾಕ್ತೀವಿ, ಇದನ್ನು ಹಂಗೆ ಚಿಕ್ಕದಾಗಿ popcorn ಬರುತ್ತೆ ನೋಡ್ರಿ. ಈ ಥರ ಜೋಳ ಹಾಕಿದೀವಿ ನೋಡ್ರಿ, popcorn ಆಗುತ್ತೆ, ಈ ಥರ ರೊಟೇಟ್ ಆಗುತ್ತೆ. ಇದು ಈ ಥರ ಲಿಡ್ ಇಟ್ಬಿಡ್ರಿ ಅಷ್ಟೇ ಸರ್. ಹಂಗೆ ಇದು ಇಟ್ಬಿಟ್ರೆ ಸಾಕು, ಎಗರಲ್ಲ ಅಷ್ಟೇ ಸರ್. ನೋಡ್ರಿ ಸರ್, ಈಗ ಕಾಣಿಸ್ತಾ ಇದೆ ನೋಡ್ರಿ, popcorn ರೆಡಿ ಆಯಿತು. ಇದು ಚಿಕ್ಕದಾಗಿರುತ್ತೆ popcorn, ಈ ಥರ ಬರುತ್ತೆ popcorn ನೋಡ್ರಿ. ಅದು ದೊಡ್ಡದು popcorn, ಇದು ಚಿಕ್ಕದು ಕಾರ್ನ್. ಈ ಥರ ಚಿಕ್ಕದಾಗಿರುತ್ತೆ ಸರ್ ನೋಡಿ, ಚಿಕ್ಕ popcorn. ಇದನ್ನು ತುಂಬ ಒಳ್ಳೆಯದು ಸರ್, ಹೆಲ್ತ್ಗೆ ತುಂಬ ಒಳ್ಳೇದಾಗುತ್ತೆ. ಈ ಥರ ಆಯಿಲ್ ಇಲ್ಲದ್ರೆ ಯಾವ ಥರ ಸಂಡಿಗೆ ಯಾವ ಥರ ಬೇಕಾದ್ರೆ ಮಾಡ್ಕೋಬೋದು. ಪಟಾಪಟ್ ಬಂತು ನೋಡಿ ಸರ್. ಈಗ ಆಫ್ ಮಾಡ್ತಾ ಇದೀವಿ ಅಷ್ಟೇ. ಈ ಥರ ಕಾರ್ನ್ ರೆಡಿ ಆಯಿತು, ಚಿಕ್ಕ popcorn ರೆಡಿ ಆಯಿತು ಸರ್. ಇದರಲ್ಲಿ ಮಾಡ್ತಾ ಇದೀವಿ, ಇದರಲ್ಲಿ ಇನ್ನೂ ಸ್ವಲ್ಪ ಮಾಡಿಬಿಡೋಣ ಸರ್. ನೋಡ್ರಿ ಈಗ ಆನ್ ಮಾಡ್ತೀನಿ ಸೇಮ್ ಇದು ಸರ್.
okay
ಇದು ಮಸಾಲಾ ಪುಡಿಗೆ ಸರ್ ನೋಡ್ರಿ, ಇದು ನಾರ್ಮಲ್ ಆಗಿ ಮಸಾಲಾ ಪುಡಿ ಮಾಡ್ತೀರಲ್ವಾ, ಗರಂ ಮಸಾಲಾ ಪುಡಿ, ಈ ಥರ ಯಾವ್ದು ಬೇಕಾದ್ರೆ ಹಾಕ್ಕೊಳ್ರಿ ಸರ್. ನೋಡ್ರಿ ಇದು ಹಾಕ್ತೀವಿ, ಸ್ವಲ್ಪ ಹಾಕ್ತೀವಿ. ಈಗ ಗರಂ ಮಸಾಲ ಪುಡಿಗೆ ಈ ಥರ ಪೆಪ್ಪರ್ನ ಹಾಕ್ಬೋದು ಸರ್. ಈ ಥರ ಪೆಪ್ಪರ್ ಇದಲ್ವಾ, ಪೆಪ್ಪರ್ ಹಾಕ್ತೀವಿ ನೋಡ್ರಿ. ಈ ಥರ ಪೆಪ್ಪರ್ ಮಿಕ್ಸ್ ಮಾಡಿ ಹಂಗೆ ಸುಮ್ಮನೆ ಒಂದು 1 ಮಿನಿಟ್ ಸರ್ ಹಂಗೆ ಹುರಿದು ಬಿಡ್ರಿ. ಹುರಿದು ಬಿಟ್ರೆ ಗರಂ ಮಸಾಲ ಪೌಡ್ರಿಗೆ ಪುಡಿ ಮಾಡ್ಕೋಬೋದು ಸರ್. ಹಂಗೆ ಬಿರಿಯಾನಿಗೆಲ್ಲ ಹಾಕ್ತಾರೆ ಹುರಿದು ಬಿಟ್ಟು. ಹಂಗೆ ನೋಡ್ರಿ ಸರ್, ರೆಡಿ ಆಯ್ತು ಸರ್. ಸ್ಮೆಲ್ನು ಬರ್ತಾ ಇರುತ್ತೆ, ರೆಡಿ ಆಯಿತು. ಇದು ಗರಂ ಮಸಾಲ ಪುಡಿಗೆ ಹುರಿಕೋಬೋದು ಸರ್. ನೋಡ್ರಿ ಸರ್, ಗರಂ ಮಸಾಲ ಪುಡಿಗೆ ರೆಡಿ ಆಯ್ತು ಸರ್. ಈಗ ರೆಡಿ ಆಯಿತು ಸರ್. ಈ ಥರ ಗಾರ್ಲಿಕ್ ಸರ್, ಗಾರ್ಲಿಕ್ ನಾರ್ಮಲ್ ಆಗಿ ಗ್ಯಾಸ್ಟ್ರಿಕ್ ಅಸಿಡಿಟಿಗೆ ಅಂದರೆ ಹಂಗೆ ಫ್ರೈ ಮಾಡಿ ತಿಂತಾರೆ ಸರ್. ಹಂಗೆ ಫ್ರೈ ಮಾಡಿ ತಿನ್ಬೋದು. ನೋಡ್ರಿ ಸರ್, ಆನ್ ಮಾಡಿದ್ದೀವಿ ಸರ್, ಆಫ್ ಮಾಡಿರಿ ಸರ್. ಸರ್ ಕಡಲೆಬೇಳೆ ಉದ್ದಿನಬೇಳೆ ಸರ್, ಇಡ್ಲಿ ಪುಡಿ ಸಾಂಬಾರು ಪುಡಿಗೆಲ್ಲ ಮಾಡ್ತಾರೆ ಸರ್. ಕಡಲೆಬೇಳೆ ಉದ್ದಿನಬೇಳೆ ಯಾವ್ದು ಬೇಕಂದ್ರೆ ನೋಡ್ರಿ, ಎರಡನ್ನೂ ಮಿಕ್ಸ್ ಮಾಡ್ಬೋದು ಸರ್. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಮಿಕ್ಸ್ ಮಾಡಿ ಹಂಗೆ ಹಾಕ್ರಿ. ಜಸ್ಟ್ ಆನ್ ಮಾಡ್ತೀನಿ ನೋಡ್ರಿ, ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇದು 1 ಮಿನಿಟ್ ಆಗುತ್ತೆ. ಇದರಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಯಾವ್ದು ಬೇಕಾದ್ರೆ ಹಾಕೋಬೋದು. ಇದರಲ್ಲಿ ಮೆಣಸಿನ್ಕಾಯಿ ಸರ್, ಧನಿಯಾ ಮೆಣಸಿನ್ಕಾಯಿ ಎರಡನ್ನೂ ಮಿಕ್ಸ್ ಮಾಡ್ಬೋದು. ಕಡಲೆಬೇಳೆ ಹಾಕ್ಬಿಟ್ಟು ಒಂದು 1 ಮಿನಿಟ್ ಹಾಕ್ಬೇಕು ಸರ್. ಯಾಕಂದರೆ ಇದೆಲ್ಲ 3 ಸೆಕೆಂಡ್ಸಲ್ಲಿ ಆಗುತ್ತೆ. ಇದು ಟೋಟಲ್ 1.5 ಮಿನಿಟ್ಸ್. 1 ಮಿನಿಟ್ ಆದಮೇಲೆ ಇದು ಹಾಕಬೇಕು. ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಬಿಟ್ಟು ಆಮೇಲೆ ಈ ಥರ ಮೆಣಸಿನ್ಕಾಯಿ ಧನಿಯಾ ಎಲ್ಲ ಹಾಕೋಬೋದು. ಈಗ ಹಾಕಿದ್ದೀವಿ ನೋಡ್ರಿ, ಟೈಮ್ ಆಯ್ತು ಸರ್. ಈಗ 1 ಮಿನಿಟ್ ಆಯಿತು ನೋಡ್ರಿ. ಈಗ ಧನಿಯಾ ಹಾಕ್ತೀವಿ. ಸ್ಮೆಲ್ ಚೆನ್ನಾಗಿ ಬರುತ್ತೆ ಸರ್. ಧನಿಯಾ ಹಾಕಿದ್ರೆ ಫ್ರೈಯಿಂಗ್ ಆಗುತ್ತಲ್ವಾ, ಹಂಗೆ ಚೆನ್ನಾಗಿದೆ ಸ್ಮೆಲ್ ಬರುತ್ತೆ. ಈಗ ಮೆಣಸಿನ್ಕಾಯಿ ಹಾಕ್ತೀವಿ. ಸ್ವಲ್ಪ ಬೇಕಾದ್ರೆ ನೀವು ಹಿಂಗು ಬೇಕಾದ್ರೆ ಹಿಂಗೂ ಹಾಕೋಬಹುದು, ಹಂಗೆ ಹುರಿದು ಬಿಡ್ಬೋದು ಸರ್. ಫ್ರೈ ಮಾಡಿಬಿಡ್ಬೋದು. ಹಂಗೆ ಫ್ರೈ ಮಾಡಿಬಿಟ್ಟು ಫ್ರೈ ಆದಮೇಲೆ ಬಿಸಿನಲ್ಲಿ ಹಂಗೆ ಪೌಡ್ರ್ ಮಾಡಬಾರ್ದು, ಸ್ವಲ್ಪ ತಣ್ಣಗಾದ್ಮೇಲೆ ಪೌಡ್ರ್ ಮಾಡಿ ಸರ್. ಇಡ್ಲಿ ಪುಡಿಗೆ ಸಾಂಬಾರು ಪುಡಿಗೆಲ್ಲ ಹಾಕ್ಬೋದು. ಇಡ್ಲಿ ಪುಡಿ ಸಾಂಬಾರು ಪುಡಿಗೆ ರಸಂ ಪುಡಿಗೆ ಹಂಗೆ ಹಾಕ್ಬಿಡ್ಬೋದು. ರೆಡಿ ಆಯಿತು. ಸ್ವಲ್ಪ ಸ್ಮೆಲ್ ಬರುತ್ತೆ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಸರ್, ಬ್ರೌನಿಷ್ಟು ಆಗುತ್ತೆ. ಆವಾಗ ಆಫ್ ಮಾಡಿದ್ರೆ ಸಾಕು ಸರ್. ನೋಡಿ ಸರ್, ಸೀದೋಗಲ್ಲ ಸರ್. ಇದರಲ್ಲಿ ಯಾವ್ದು ಹಾಕಿರೋನು ಸೀದೋಗೋದೇ ಇಲ್ಲ, ಈವನ್ ಫ್ರೈ ಆಗುತ್ತೆ. ಲೈಟ್ ರೊಟೇಟ್ನಲ್ಲಿ ಆಗುತ್ತಲ್ವ, ಗಾಳಿನಲ್ಲಿ ರೊಟೇಟ್ ಆಗುವಾಗ ಸೀದೋಗಲ್ಲ. ನೋಡ್ರಿ, ಇದು ರೆಡಿ ಆಯಿತು. ಕಲರು ಚೇಂಜ್ ಆಗಿದೆ, ಬ್ರೌನಿಶ್ ಬಂದಿದೆ. ಆಫ್ ಮಾಡಿದ್ವಿ ನೋಡ್ರಿ ಹೆಂಗೆ ಬಂದಿದೆ ನೋಡ್ರಿ. ಒಂದೂ ಸೀದೋಗಲ್ಲ, ಬ್ರೌನಿಸ್ಟ್ ಬಂದಿದೆ, ಎಲ್ಲ ಕಲರ್ ಬ್ರೌನ್ ಇದೆ. ಚಿಲ್ಲಿನೂ ಬ್ರೌನಿಸ್ಟ್ ಬಂದಿದೆ, ಸೀದೋಗಿಲ್ಲ. ಧನಿಯಾನು ಫ್ರೈ ಆಗಿದೆ. ಈ ಥರ ಗಾರ್ಲಿಕ್, ನಾರ್ಮಲ್ ಗಾರ್ಲಿಕ್ ಅಂದರೆ ಹೆಂಗೆ ತಿಂತಾ ಇದ್ದಾರೆ ನೋಡ್ರಿ. ಈ ಥರ ಗಾರ್ಲಿಕ್, ನಾರ್ಮಲ್ ಗಾರ್ಲಿಕ್ ಅಂದರೆ ಹಾಗೆ ಸಿಪ್ಪೆ ಬೇಕಾದರೆ ತೆಗಿಬೋದು, ಹಾಗೆ ಫ್ರೈ ಮಾಡಿನೂ ತಿನ್ಬೋದು. ನೋಡ್ರಿ, ಈ ಥರ ಸಪ್ರೇಟ್ ಮಾಡ್ರಿ, ಹಾಗೆ ಒಳಗಡೆ ಹಾಕ್ರಿ. ಸಿಪ್ಪೆ ಬೇಡ ಅಂದರೆ ಸಿಪ್ಪೆ ತೆಗೆದು ಬಿಡ್ರಿ ಅಷ್ಟೇ. ಗಾರ್ಲಿಕ್ ಫ್ರೈ ಮಾಡ್ಕೋಬೋದು.
ಹಂಗೆ ಫ್ರೈ ಮಾಡ್ಬೋದು ನೋಡ್ರಿ. ಗಾರ್ಲಿಕ್ ಒಂದು 150 ಗ್ರಾಮ್ಸ್ ಹಾಕ್ಬೋದು ಸರ್. ಅದರಲ್ಲಿ ಗಾರ್ಲಿಕ್ ಈವನ್ ಫ್ರೈ ಆಗುತ್ತೆ, ಪಟ್ ಪಟ್ ಸೌಂಡ್ ಬರುತ್ತೆ, ಆವಾಗ ರೆಡಿ ಆಗುತ್ತೆ. ಗಾರ್ಲಿಕ್ ಫ್ರೈ ಈವನ್ ಫ್ರೈ ಆಗುತ್ತೆ. ಬೆಳಗ್ಗೆ ಮಾರ್ನಿಂಗ್ನಲ್ಲಿ ಬಿಸಿ ನೀರು ಕುಡಿದ್ಬಿಟ್ಟು 2 ಗಾರ್ಲಿಕ್ ತಿಂದರೆ ಗ್ಯಾಸ್ಟ್ರಿಕ್ ಎಲ್ಲ ಹೋಗುತ್ತೆ ಸರ್. ಇಲ್ಲ ಹಾಲನ್ನು ಬಿಸಿ ಮಾಡಿ ಹಂಗೆ ಇದು ಗಾರ್ಲಿಕ್ ತಿಂತಾರೆ. ತುಂಬ ಅವ್ರು ಕೆಲವರು ಹಂಗೆ ತಿಂತಾರೆ ಸರ್, ಯಾಕಂದ್ರೆ ಗ್ಯಾಸ್ಟ್ರಿಕ್ ಅಸಿಡಿಟಿ ಪ್ರಾಬ್ಲಮ್ ಇದ್ರೆ ಅವರು ಹಂಗೆ ತಿಂತಾರೆ ಸರ್. ಹಂಗೆ ಹುರಿಕೋಬಹುದು, ನಾರ್ಮಲ್ ಬಾಣಲಿನಲ್ಲಿ ಹುರಿತಾರೆ, ನಾವು ಇದು ವಿತೌಟ್ ಆಯಿಲ್ನಲ್ಲಿನೇ ಹುರಿಕೋಬಹುದು ಸರ್. ಸೀದೋಗಲ್ಲ. ಸಿಪ್ಪೆ ಬೇಡ ಅಂದವರು ಸಿಪ್ಪೆ ಬೇಡ ಅಂದ್ರು ಸಿಪ್ಪೆನೂ ತೆಗಿಬೋದು ಸರ್. ರೆಡಿ ಆಯ್ತು, ಪಟ್ ಪಟ್ ಸೌಂಡ್ ಬರುತ್ತೆ ಸರ್, ಅವಾಗ ರೆಡಿ ಆಗುತ್ತೆ. ಈಗ ರೆಡಿ ಆಯ್ತು ಸರ್, ಆಫ್ ಮಾಡ್ತೀವಿ ನೋಡ್ರಿ ಸರ್. ಸಿಪ್ಪೆ ಬೇಡ ಅಂದರೆ ಹಂಗೆ ಈಸಿಯಾಗಿ ಸಿಪ್ಪೆ ತೆಗಿಬೋದು ಸರ್, ಆರಾಮಾಗಿ ತೆಗಿಬೋದು ನೋಡ್ರಿ. ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾದರೆ ತಿನ್ಬೋದು ಸರ್. ಹೊರಗಡೆಯಿಂದ ಗಾಳಿನೂ ಬರುತ್ತೆ ಸರ್. ಎರಡನ್ನೂ ಒಂದೇ ಥರ ಇದರಲ್ಲಿನೂ ಹೀಗೆ ನೋಡ್ರಿ ಹಪ್ಪಳನೂ ಮಾಡ್ಬೋದು. ಈಗ ಯಾಕಂದರೆ ಒಂದೇರಲ್ಲಿ ಮಾಡ್ತಾ ಇದೀವಿ ಆ ಥರ ಎಲ್ಲ, ಒಂದೇ ಸೆಕೆಂಡ್ನಲ್ಲಿ ಅಟ್ ಅ ಟೈಮ್ 2 ಹಪ್ಪಳನೂ ಮಾಡ್ಬೋದು ಸರ್. ಮೇಲ್ಗಡೆ ಇಟ್ಬಿಡ್ರಿ, ಬಿಸಿನಲ್ಲಿ ಸ್ವಲ್ಪ ತಣ್ಣಗಾಗುತ್ತೆ, ಹಂಗೆ ಒಳಗಡೆ ಹಾಕ್ಬಿಡ್ರಿ ಅಷ್ಟೇ ಸರ್. 2 ಹಪ್ಪಳ ಹಾಕಿದೀವಿ ಸರ್, ನೀವು ಮ್ಯಾಕ್ಸಿಮಮ್ 2ರಿಂದ 3 ಹಾಕ್ಬೋದು ಸರ್. ರೆಡಿ ಆಯ್ತು ನೋಡ್ರಿ ಸರ್. ಅರ್ಧ ರೋಸ್ಟ್ ಆಗಿದೆ, ತಿರುಗಿಸಿದ್ರೆ ಫುಲ್ ರೋಸ್ಟ್ ಆಗುತ್ತೆ. ಈಗ ಅರ್ಧ ರೋಸ್ಟ್ ಆಗಿದೆ, ಉಲ್ಟಾ ಮಾಡ್ರಿ, ಫುಲ್ ಈವನ್ ಸೀದೋಗಲ್ಲ, ಈವನ್ ಬ್ರೌನಿಸ್ಟ್ ಬರುತ್ತೆ, ಈವನ್ ಫ್ರೈ ಆಗುತ್ತೆ. ರೋಲ್ ಬೇಕಾದ್ರೆ ರೋಲ್ ಮಾಡ್ರಿ, ಫ್ಲಾಟ್ ಬೇಕಾದ್ರೆ ಈ ಹಪ್ಪಳ ಈಗ ಮಸಾಲೆ ಎಲ್ಲ ಹಾಕ್ತಾರೆ, ಟೊಮೊಟೊ ಆನಿಯನ್ ಕಟ್ ಮಾಡಿ ಸ್ಟಫ್ಡ್ ಹಪ್ಪಳ ಥರ ಮಾಡ್ತಾರೆ, ಆ ಥರನೂ ಮಾಡ್ಬೋದು ಸರ್. ರೆಡಿ ಆಯಿತು ನೋಡ್ರಿ, ಈಗ ರೆಡಿ ಆಗಿದೆ, ಆಫ್ ಮಾಡ್ತೀವಿ. ರೋಲ್ ಬೇಕಂದರೆ ಹಂಗೆ ರೋಲ್ ಮಾಡ್ರಿ, ಆನಿಯನ್ ಟೊಮೊಟೊ ಸ್ಟಫ್ ಮಾಡಿ ತಿನ್ಬೋದು. ಪಂಜಾಬಿ ಪಪ್ಪಾಡು. ಫ್ಲಾಟ್ ಬೇಕಾದರೆ ಫ್ಲಾಟ್ ಮಾಡಿರಿ, ಹಂಗೆ ರೆಡಿ ಆಯಿತು. ಈ ಥರ ಯಾವ್ದು ಬೇಕಾದ್ರೆ ಹಾಕೋಬೋದು ಸರ್. ಸರ್ ಈ ಥರ ಮೆಣಸಿನ್ಕಾಯಿ ಸರ್, ಇದು ಆಯಿಲ್ನಲ್ಲಿ ಮಾತ್ರ ಕರಿಯೋಕ್ಕಾಗುತ್ತೆ, ನಾರ್ಮಲ್ ಮನೆಯಲ್ಲಿ ಬೇರೆ ಯಾವುದ್ರಲ್ಲಿ ಕರಿಯೋಕ್ಕಾಗಲ್ಲ ನೋಡಿರಿ ಸರ್. ಆನ್ ಮಾಡ್ತೀವಿ, ಜಸ್ಟ್ ಹಂಗೆ ಆನ್ ಮಾಡಿಬಿಟ್ಟು ಹಂಗೆ ಹಾಕಿದ್ರೆ ಸಾಕು ಸರ್. ನೋಡಿರಿ ಅಷ್ಟೇ ಸರ್, 1 ಮಿನಿಟ್ನಲ್ಲಿ ರೆಡಿ ಆಗುತ್ತೆ ಸರ್. ಈಗ ಆವಾಗ ಮಾಡಿರೋದು ಹಪ್ಪಳ ನೋಡಿರಿ ಸರ್. ಸರ್ ಇದು ಹೆಂಗೆ ಅಂದರೆ ಅದೇ ಚೇಂಜ್ ಆಗುತ್ತೆ ಸರ್. ಈಗ ನಾರ್ಮಲ್ ಇದೆಲ್ಲ ಸೀದೋಗಲ್ಲ, ಈಗ ಹಾಕಿರೋದು. ಈಗ ಮೆಣಸಿನ್ಕಾಯಿ ಹೆಂಗೆ ಆಗ್ಬೇಕು ಸರ್, ಬ್ಲಾಕ್ ಕಲರ್ ಆಗಬೇಕು, ಅದು ಆಟೋಮೆಟಿಕ್ ಆಗಿ ಬ್ಲಾಕ್ ಕಲರ್, ಅದನ್ನೇ ಆಟೋಮೆಟಿಕ್ ನೇಚರ್ ಸರ್. ಯಾವುದು ಹೆಂಗಿರುತ್ತೆ ಅದೇ ಕಲರ್ ಬರುತ್ತೆ ಸರ್. ಈಗ ಕಡಲೆಬೇಳೆ ಉದ್ದಿನಬೇಳೆ ಹೆಂಗ್ ಬೇಕು, ಬ್ರೌನಿಶ್ ಬರುತ್ತೆ ಅಂದ್ರೆ ಬ್ರೌನಿಶ್ ಬರುತ್ತೆ. ಮೆಣಸಿನ್ಕಾಯಿ ಬ್ಲಾಕ್ ಬರಬೇಕಾದ್ರೆ ಮೆಣಸಿನ್ಕಾಯಿ, ಗೋರಿಕಾಯಿ, ಮನೆ ಸಂಡಿಗೆ ಐಟಮ್ಸು ಯಾವ್ದು ಬೇಕಾದ್ರೆ ಅದೇ ಥರ ಮಾಡ್ಬೋದು ಸರ್. ಸರ್ ಕಲರ್ ಚೇಂಜ್ ಆಗುತ್ತೆ ನೋಡ್ರಿ. ಇದು ನೇಚರ್ ಹೆಂಗಿರುತ್ತೆ ಸರ್, ಬ್ಲಾಕ್ ಕಲರ್ ಬರುತ್ತೆ. ಹಂಗೆ ಮಜ್ಜಿಗೆ ರೈಸ್ನಲ್ಲಿ ತಿನ್ಬೋದು, ಅನ್ನ ಸಾಂಬಾರ್ಗೆ ತಿನ್ಬೋದು, ಯಾವ್ದು ಬೇಕಾದ್ರೆ ತಿನ್ಬೋದು, ವಿತೌಟ್ ಆಯಿಲ್ ಸರ್. ರೆಡಿ ಆಯ್ತು ಸರ್, ಆಫ್ ಮಾಡ್ತೀವಿ ನೋಡ್ರಿ ಸರ್. ಅಷ್ಟೇ, ಯಾವ ಕಲರ್ ಬೇಕೋ ಹಂಗೆ ಇರುತ್ತೆ ನೋಡ್ರಿ.
ಮೆಣಸಿನ್ಕಾಯಿ ಫುಲ್ ವೆಜಿಟೇರಿಯನ್ ಅವರ್ಸ್ಗೂ ತುಂಬ ಯೂಸ್ಫುಲ್ ಆಗುತ್ತೆ ಸರ್. ಹಪ್ಪಳ ತಿಂತಾರೆ ನೋಡ್ರಿ, ಹಪ್ಪಳ ಆವಾಗ ಕ್ರಿಸ್ಪಿನೆಸ್ ಬರಲ್ಲ, ಸ್ವಲ್ಪ ತಣ್ಣಗಾದರೆ ಫುಲ್ ಕ್ರಿಸ್ಪಿನೆಸ್ ಬರುತ್ತೆ ಸರ್. ಈ ಥರ ಸಂಡಿಗೆ ಐಟಮ್ಸ್ನಲ್ಲಿ ಪೂರ್ತಿ ಫ್ರೈ ಮಾಡ್ಬೋದು ಸರ್. ನೋಡ್ರಿ ಸರ್, ಈ ಥರ ರೆಡಿಮೇಡ್ ಫ್ರೆಂಚ್ ಫ್ರೈ ಬರುತ್ತಲ್ವ ಸರ್, ಈ ಥರ ರೆಡಿಮೇಡ್ ಫ್ರೆಂಚ್ ಫ್ರೈನೂ ಅದರಲ್ಲಿ ಮಾಡ್ಬೋದು, ಆಯಿಲ್ ಇಲ್ಲದ್ರೆ ಮಾಡ್ಕೋಬೋದು.
Okay okay
ನೋಡ್ರಿ, ಸುಮ್ಮನೆ ಹಿಂಗೆ ಹಾಕ್ತೀವಿ, ಆನ್ ಮಾಡ್ರಿ, ಹಂಗೆ ಹಾಕ್ರಿ ಅಷ್ಟೇ. ಸ್ವಲ್ಪ ಲೆಂತ್ ಇದ್ದರೆ ಕಟ್ ಮಾಡ್ಕೊಳ್ರಿ ಅಷ್ಟೇ, ಎರಡು ಪೀಸಾಗಿ ಕಟ್ ಮಾಡಿ ಹಂಗೆ ಹಾಕ್ಬಿಡ್ರಿ ಅಷ್ಟೇ.
okay
ಇದು 3 ಮಿನಿಟ್ಸ್ ಆಗುತ್ತೆ ಸರ್. ಈ ಥರ ರೊಟೇಟ್ ಆಗುತ್ತೆ ಲೈಟಾಗಿ. ಫ್ರೆಂಚ್ ಫ್ರೈ ರೆಡಿ ಆಯ್ತು ಸರ್. ಆಫ್ ಮಾಡ್ತೀವಿ, ರೆಡಿ ಆಯ್ತು ಸರ್. ಫುಲ್ ಈ ಥರ ಬ್ರೌನಿಶ್ ಬರುತ್ತೆ ಸರ್. ಕಟ್ಟಾಗಿದೆ ನೋಡ್ರಿ. ರೆಡಿ ಆದಮೇಲೆ ನೋಡ್ರಿ ಸರ್, ಫುಲ್ ಕ್ರಿಸ್ಪಿ ಥರನೇ ಬರುತ್ತೆ ಸರ್. ಸ್ವಲ್ಪ ಟೊಮಾಟೊ ಸಾಸ್ ಇಟ್ಟರೆ ಸಾಕು ಸರ್. ಈ ಥರ bread toast, bread normal bread ಹಂಗೆ ಇಟ್ಬಿಡ್ರಿ ಸರ್.
okay
ಬಟರ್ ಬೇಕಾದ್ರೆ ಬಟರ್ ಸರ್, ಬಟರ್ ಗೀ ಹಂಗೆ ಅಪ್ಲೈ ಮಾಡಿಬಿಡ್ರಿ, ಮೇಲ್ಗಡೆ ಇಟ್ಟರೆ ಸಾಕು ಸರ್. ಬ್ರೆಡ್ ಕ್ರಮ್ಸ್ ಅಂದರೆ ಕಟ್ ಮಾಡಿ ಹಾಕಿದೀವಲ್ವ ಸರ್, ಇದು ಟೋಸ್ಟ್ ಅಂದರೆ ಮೇಲ್ಗಡೆ ಇಟ್ಬಿಡ್ರಿ ಅಷ್ಟೇ ಸರ್, ಟೋಸ್ಟ್ ಆಗುತ್ತೆ. ಬಟರ್ ಗೀ ಅಪ್ಲೈ ಮಾಡಿ ಹಾಕ್ಬಿಡ್ರಿ sir. Light toast, deep toast ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಬೋದು. ನೋಡ್ರಿ, ಟೋಸ್ಟ್ ಆಗಿದೆ. ಬಟರ್ ಹಾಕ್ಬಿಟ್ರೆ ಬಟರ್ ಟೋಸ್ಟ್ ಬರುತ್ತೆ, ಬಟರ್ ಟೇಸ್ಟ್ನಲ್ಲಿ ಬರುತ್ತೆ. ಗೀ ಬೇಕಾದ್ರೆ ಗೀ ಹಾಕ್ಕೊಳ್ರಿ, ಹೆಂಗೆ ಬೇಕಾ ಹಾಕ್ಬೋದು ಸರ್. ಅವಾಗ ಮಾಡಿರೋದು ಮೆಣಸಿನ್ಕಾಯಿನೂ ಫ್ರೈ ಆಗಿದೆ ನೋಡ್ರಿ, ಕ್ರಿಸ್ಪಿನೆಸ್ ಬಂದಿದೆ. ರೆಡಿ ಆಯ್ತು ಸರ್, ಬ್ರೆಡ್ ಟೋಸ್ಟ್ ರೆಡಿ ಆಯ್ತು sir.
okay
Light toast, deep toast ಹೆಂಗೆ ಬೇಕಾದ್ರೆ ಮಾಡ್ಬೋದು ಸರ್. ಹಾಗೆ ಕಟ್ ಮಾಡಿದ್ರೆ ನೋಡ್ರಿ, ನೈಫ್ನಲ್ಲಿ ಕಟ್ ಮಾಡಿರಿ ನೀವು, ಕಟ್ ಮಾಡಿ ಹಾಕಿದ್ರೆ ಅಷ್ಟೇ ಸರ್. ಸ್ಯಾಂಡ್ವಿಚ್ ಥರ ತಿನ್ಬೋದು, ಟೀಗೆ ತಿನ್ಬೋದು ಸರ್. ಟೀ ಕಾಫಿ ಕುಡಿಯುವಾಗ ತಿನ್ಬೋದು. ಈ ರಸ್ಕ್ ಅಂದರೆ ಸೂಪಿಗೆಲ್ಲ ಹಾಕ್ತಾರಲ್ಲ, ಅವಾಗ ಕ್ರಿಸ್ಪಿನೆಸ್ನಲ್ಲಿ ಚೆನ್ನಾಗಿರುತ್ತೆ ಸರ್. ಇದು ಗಾರ್ಲಿಕ್ ಈ ಥರ ಕ್ರಿಸ್ಪಿನೆಸ್ ಬರುತ್ತೆ. ಯಾವ ಥರ ಸಂಡಿಗೆ ಐಟಮ್ಸು ಈ ಥರ ಕಾಫಿ ಸೀಡ್ನು ಫ್ರೈ ಮಾಡ್ಬೋದು ಸರ್. ಕಾಫಿ ಬೀಜ ಇದನ್ನು ಫ್ರೈ ಮಾಡ್ಕೋಬೋದು.
okay
green ಕಲರ್ನಲ್ಲಿ ಬರುತ್ತೆ, ಇದರಲ್ಲಿ ಹುರಿದ್ರೆ ಈ ಥರ ಬ್ಲ್ಯಾಕ್ ಕಲರ್ ಬರುತ್ತೆ ಸರ್.
ಓಕೆ, ನೋಡಿದ್ರಲ್ಲ ಏರ್ ಫ್ರೈಯರ್ ಯಾವ ರೇಂಜ್ಗೆ ವರ್ಕ್ ಮಾಡುತ್ತೆ ಅಂತ. ರೀಗನ್ ಸರ್, ಸೂಪರ್ ಸರ್ ನಿಮ್ಮ ಪ್ರಾಡಕ್ಟು.
Thank you sir, thank you sir.
ಸಖತ್ತಾಗಿ ಅಂದರೆ ಸಖತ್ತಾಗಿ ವರ್ಕ್ ಆಗುತ್ತೆ. ಈ ಕಡಲೆಕಾಳು, ಆಮೇಲೆ ಏನು popcorn, ಈ ಹಪ್ಪಳ, ಸಂಡಿಗೆ, ಸೂಪರ್ ಸರ್. ವಿತೌಟ್ ಆಯಿಲ್ ಈ ರೇಂಜಿಗೆ ಆಗುತ್ತೆ ಅಂತ ನಾನು ಖಂಡಿತ ಅನ್ಕೊಂಡಿರಲಿಲ್ಲ. ಸಖತ್ತಾಗಿದೆ ನಿಮ್ಮ ಪ್ರಾಡಕ್ಟು.
ಚೆನ್ನಾಗಿರುತ್ತೆ ಸರ್.
ಸೊ ಹೇಳಿ, ಈಗ ಎಲ್ಲರೂ ಪ್ರೈಸ್ ಪಾರ್ಟ್ಗೆ ಕಾಯ್ತಾ ಇದ್ದಾರೆ ಎಲ್ಲ ವಿವರ್ಸು.
ಹೌದು ಸರ್, ಆಯ್ತು ಸರ್.
ಏನು ಕಾಸ್ಟ್ ಆಗುತ್ತೆ ನಿಮ್ಮ ಪ್ರಾಡಕ್ಟು?
ಎರಡೂ ಒಂದೇ ಪ್ರೈಸು, 2890.
ಓಕೆ ಓಕೆ
ಡಿಸ್ಕೌಂಟ್ ಹೋಗಿ 2390 ಸರ್.
ಓಕೆ, ಎಷ್ಟು ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ?
500 ರೂಪಾಯಿ ಡಿಸ್ಕೌಂಟ್ ಸರ್.
500 ರೂಪಾಯಿ ಆಫ್ ಕೊಡ್ತಾ ಇದ್ದೀರಾ.
ಹೌದು ಸರ್,
ಓಕೆ, ಸೊ ಸಖತ್ತಾಗಿದೆ ಪ್ರಾಡಕ್ಟು, ಚೆನ್ನಾಗಿ ವರ್ತ್ ಅಂತ ಅನ್ಸುತ್ತೆ ನನಗೆ. ಸೊ ಹೇಗೆ ನಿಮ್ಮ ಪ್ರಾಡಕ್ಟನ್ನು ವ್ಯೂವರ್ಸ್ ಪರ್ಚೇಸ್ ಮಾಡ್ಬೋದು?
ಬರ್ತೀವಿ ಸರ್. ಈಗ ರೆಗ್ಯುಲರ್ ಆಗಿ ಕಾಲ್ ಮಾಡ್ತಾರೆ ಸರ್. ಕಾಲ್ ಮಾಡಿದ್ರೆ ಕೊರಿಯರ್ನಲ್ಲಿ ಕಳಿಸ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕೊರಿಯರ್ನಲ್ಲಿ ಕಳಿಸಿದ್ರೆ ಫುಲ್ ಅಮೌಂಟ್ ಪೇ ಮಾಡಬೇಕು ಸರ್. ಗೂಗಲ್ ಪೇ, ಫೋನ್ ಪೇನಲ್ಲಿ ಮಾಡಿದ್ರೆ ನಾವು ಕೊರಿಯರ್ನಲ್ಲಿ, courier charge free sir.
ಓಕೆ, ಹಾಂ ಹಾಂ
Pan India full, India full ಕಳಿಸ್ತಾ ಇದ್ದೀವಿ.
okay ಓಕೆ ಓಕೆ.
ಆ ಥರನೇ ಮಾಡ್ತೀವಿ ಸರ್.
ಸೊ ಹ್ಞೂ ಹ್ಞೂ
ಲೋಕಲ್ ಇರೋರು ಮಾತ್ರ ಒಂದು 200 ರೂಪಾಯಿ ಅಡ್ವಾನ್ಸ್ ಕೊಟ್ಟರೆ ಬ್ಯಾಲೆನ್ಸ್ ಡೆಲಿವರಿ ಮಾಡಿಬಿಟ್ಟು ಬ್ಯಾಲೆನ್ಸ್ ತಗೊಳ್ತೀವಿ ಸರ್.
ಓಕೆ, ಲೋಕಲ್ ಅಂದರೆ ಬೆಂಗಳೂರವರು 200 ರೂಪಾಯಿ ಅಡ್ವಾನ್ಸ್ ಕೊಟ್ಟರೆ ಹೋಮ್ ಡೆಲಿವರಿ ಕೊಡ್ತೀರಾ, cash on delivery type.
Home delivery ಕೊಡ್ತೀವಿ, cash on delivery
Okay, so outside hours ಮೊದಲೇ ಅಮೌಂಟ್ ಪೇ ಮಾಡಬೇಕು. ಸೊ ನೀವು ಅವ್ರಿಗೆ ಕೊರಿಯರ್ ಮೂಲಕ ಫ್ರೀ ಶಿಪ್ಪಿಂಗ್ ಚಾರ್ಜಲ್ಲಿ ಕಳಿಸ್ಕೊಡ್ತೀರಾ.
ಪೇ ಮಾಡಬೇಕು, ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ.
ಓಕೆ, ನೋಡಿದ್ರಲ್ಲ, ಈ ಪ್ರಕಾರವಾಗಿ ಈ ಒಂದು ಏರ್ ಫ್ರೈಯರ್ನ ನಾವು ಪರ್ಚೇಸ್ ಮಾಡ್ಬೋದು. ಸ್ಕ್ರೀನಲ್ಲಿ ನಂಬರ್ ಹೋಗ್ತಾ ಇದೆ. ಸೊ ಆ ಒಂದು ನಂಬರ್ಸ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಈ ಒಂದು ಏರ್ ಫ್ರೈಯರ್ನ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸರ್, ಆಮೇಲೆ ಬೆಂಗಳೂರಲ್ಲಿ ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ ಅಂತ ಕೇಳೋದು ನಾನು ಮರ್ತೆ ಆ್ಯಕ್ಚುಲಿ.
ಹೌದು ಸರ್, ಇದು ನಮ್ಮದು ವೀನಸ್ ಮಾರ್ಕೆಟಿಂಗ್ ಅಂತ.
ಓಕೆ,
ರಾಮಚಂದ್ರಪುರ ಸರ್, ಶ್ರೀರಾಮ್ಪುರ ಹತ್ರ, ರಾಜಾಜಿನಗರನೂ ಹತ್ರ ಬರುತ್ತೆ.
ಶ್ರೀರಾಮ್.
ಮೆಜೆಸ್ಟಿಕ್ಲಿಂದ ಒಂದು 1 ಕಿಲೋಮೀಟರ್ ಬರುತ್ತೆ.
ಓಕೆ, ಹಾಂ ಹಾಂ, ಓಕೆ ಓಕೆ.
ರೈಲ್ವೆ ಸ್ಟೇಷನ್ಲಿಂದ 1 ಕಿಲೋಮೀಟರ್ ಬರುತ್ತೆ. ರಾಮಚಂದ್ರಪುರದಲ್ಲಿ ನಮ್ಮದು ಆಫೀಸ್ ಇದೆ.
ಸೊ ನೇರವಾಗಿ ಬಂದು ಪರ್ಚೇಸ್ ಮಾಡ್ಬೋದು ಬೆಂಗಳೂರವರು.
ಖಂಡಿತವಾಗಿ ಬರ್ಬೋದು ಸರ್, ಅಲ್ಲಿ ಬಂದು purchase ಮಾಡ್ಬೋದು ಸರ್.
Okay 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 sir, office ಒಂದು ಗೂಗಲ್ ಮ್ಯಾಪ್ ಲಿಂಕ್ ಸಹಿತ ನಿಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ.
ಆಫೀಸ್ ಬಂದು ಪರ್ಚೇಸ್ ಮಾಡ್ಬೋದು sir.
ನೇರವಾಗಿ ಸಹಿತ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಇನ್ ಕೇಸ್ ನೀವು ಮನೆಯಿಂದಲೇ ಪರ್ಚೇಸ್ ಮಾಡ್ತೀರಾ ಅಂತಂದರೆ ಜಸ್ಟ್ ಒಂದು ಕಾಲ್ ಮಾಡಿ ಸರ್, ರೆಸ್ಪಾನ್ಸ್ ಮಾಡಿ ನಿಮಗೆ ಪ್ರಾಡಕ್ಟನ್ನು ಕಳಿಸ್ಕೊಡ್ತಾರೆ. ಸೊ ಇದಿಷ್ಟು ಈ ಒಂದು ಏರ್ ಫ್ರೈಯರ್ ಬಗ್ಗೆ ಮಾಹಿತಿ ಸರ್. ತುಂಬ ಚೆನ್ನಾಗಿದೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ನನಗೆ ತುಂಬ ಪರ್ಸನಲಿ ಲೈಕ್ ಆಯಿತು ಆ್ಯಕ್ಚುಲಿ ಪ್ರಾಡಕ್ಟು.
Thank you, thank you sir. ಒಳ್ಳೆಯ ಸರ್, ಒಳ್ಳೆಯ ಸರ್.
ಸೊ ಚೆನ್ನಾಗಿದೆ, ನಿಮ್ಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಕೂಡ ಖರೀದಿ ಮಾಡ್ಬೋದು. ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching, take care.
Thank you sir.